ಕಾಗೆ ಆರ್ಸ ನನ್ನ ಮಕ್ಕಳು ನಾವಲ್ಲ, ಏನೇ ಇದ್ರು ಗರುಡ. ಹೆಂಗೆ drone.
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಇದು ಇದು
ಅಪ್ಪ ಅಮ್ಮನಿಗೆ ತೊಂದರೆ ಕೊಡದೆ, ಯಾರ ಹತ್ರನೂ ಸಾಲ ಮಾಡದೆ, ನೀನೇ ಒಂದೊಂದು ರೂಪಾಯಿ ಕೂಡಿಟ್ಟು ಇದನ್ನ ತಗೊಂಡಿದ್ದೆ ಈ drone ನ. ಇದು ಎಷ್ಟು ಎತ್ತರಕ್ಕಾಗುತ್ತೆ ಅಷ್ಟು ಎತ್ತರವಾಗಿ ನೀನು ಬೆಳಿಬೇಕು. ಅಪ್ಪ ಅಮ್ಮನಿಗೆ ಅದೇ ಬೇಕಾಗಿರೋದು.
ನಮಸ್ಕಾರ ಎಲ್ಲರಿಗೂ. ನಿಮಗೆ ಗೊತ್ತು ನಾನು ಬೈಕರ್ ಹಾಗೆ ಇನ್ಫ್ಲೂಯೆನ್ಸರ್. ಸೋಷಿಯಲ್ ಮೀಡಿಯಾ ಬಿಟ್ಟರೆ ನನಗೆ ಯಾವುದು ಸೋರ್ಸ್ ಆಫ್ ಇನ್ಕಮ್ ಇಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಹಗಲು ರಾತ್ರಿ ಕಷ್ಟ ಬಿದ್ದು ಸಾವಿರಾರು ಕಿಲೋಮೀಟರ್ ಬೈಕ್ ರೈಡ್ ಮಾಡಿ, ಪ್ರಮೋಷನ್ಗಳನ್ನ ಮಾಡಿ, ಒಂದೊಂದು ಐನೂರು ರೂಪಾಯಿ ಫ್ರೀ ಕೆಲಸನೂ ಮಾಡಿ, ಇವತ್ತೊಂದು ಐದು ಸಾವಿರ ಹತ್ತು ಸಾವಿರದವರೆಗೂ ಪ್ರಮೋಷನ್ಗಳನ್ನ ಮಾಡಿಕೊಂಡು ಜೀವನ ಕಟ್ಕೋತಾ ಇದ್ದೀನಿ. ಇದ್ರ ಜೊತೆ ಫ್ಯಾಮಿಲಿನೂ ನೋಡಿಕೊಂಡು, ನನ್ನನ್ನು ನಾನು ಸೆಲ್ಫ್ ಕೇರ್ ಮಾಡಿಕೊಂಡು, ಮಕ್ಕಳನ್ನ ನೋಡ್ಕೊಂಡು, I mean ನಮ್ಮ ಮನೇಲಿರೋ ಬೆಕ್ಕುಗಳನ್ನ ನೋಡಿಕೊಂಡು, ತುಂಬ ಈಸಿ ಅಲ್ಲ ಮಿಡಲ್ ಕ್ಲಾಸ್ ಲೈಫ್ ಅನ್ನೋದು. ನಾನು ಏನಕ್ಕೆ ಇಷ್ಟೊಂದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ನೀವು ಯಾವಾಗಲೂ ನನ್ಗೆ ಹೇಳ್ತೀರಾ ಅಕ್ಕ ಅಪ್ಗ್ರೇಡ್ ಆಗಿ ಅಪ್ಗ್ರೇಡ್ ಆಗಿ ಅಂತ. ಆ ಕಾಲದಲ್ಲಿ ನನ್ನ ಹತ್ರ ಅಪ್ಗ್ರೇಡ್ ಆಗೋದಕ್ಕೆ ದುಡ್ಡಾಗಲಿ ಅಥವಾ ಸಪೋರ್ಟ್ ಆಗಲಿ ಇರಲಿಲ್ಲ. I mean parents ಮಾಡ್ತಿದ್ರು, ಬಟ್ ಅವ್ರಿಗೆ ಎಷ್ಟು ಕೈಗೆ ಎಟಕುತ್ತೋ ಅಷ್ಟು ಮಾಡೋರು. ಇವಾಗ ಹೋಗ್ತಾ ಹೋಗ್ತಾ ನಾನು ಅಪ್ಗ್ರೇಡ್ ಆಗಬೇಕು. ನಿಮ್ಗೆ ಗೊತ್ತಿರೋ ಹಾಗೆ ಐಫೋನ್ ತೊಗೊಂಡೆ, ಸಿಸ್ಟಮ್ ಬಿಲ್ಡ್ ಮಾಡಿಸ್ದೆ, ಎಲ್ಲಾನು ಅಪ್ಗ್ರೇಡ್ ಆಗಿದ್ದೀನಿ. ಇವಾಗ ಇನ್ನೊಂದು ಗೆಜೆಟ್ಗೆ ನಾನು ಅಪ್ಗ್ರೇಡ್ ಆಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಸಂಪಾದನೆ ಮಾಡಿರುವಂಥ ಹಣದಲ್ಲಿ ಇವತ್ತು ಒಂದು ಸೆಲ್ಫ್ ಗಿಫ್ಟನ್ನ ತಗೊಳಕ್ ಹೋಗ್ತಾ ಇದ್ದೀನಿ. ಯಾವ ಗಿಫ್ಟು, ಏನು ಎತ್ತ ಎಲ್ಲಾನು ಹೇಳ್ತೀನಿ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗ್ಬಿಟ್ರೆ ಲಕ್ಷ ಲಕ್ಷ ಬರುತ್ತೆ ಅನ್ನೋದಲ್ಲ. ಈ ಲಕ್ಷ ದುಡಿಯೋದಕ್ಕೆ ನಾನು ಎಷ್ಟು ತಿಂಗಳು ಎಷ್ಟು ದಿನ ಕಷ್ಟಪಟ್ಟಿದ್ದೀನಿ, ಎಷ್ಟು ರಾತ್ರಿ ನಿದ್ದೆಗೆಟ್ಟಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ತುಂಬಾನೇ ಕಷ್ಟಗಳನ್ನ ನೋಡ್ಕೊಂಡು ಈ ಲೆವೆಲ್ಗೆ ಬಂದಿರೋದು. ಜೊತೆಗೆ ನೀವು ಸಪೋರ್ಟ್ ಮಾಡಿರೋದಕ್ಕೆ ನಾನು ಈ ಲೆವೆಲ್ಗೆ ಬಂದಿರೋದು. ಸ್ವಾತಿ ಹೆಸರು ಮಾಡಿದ್ಲು, ದುಡ್ಡು ಮಾಡಿದ್ಲು. ಸೊ ಹಂಗಂತ ಇಲ್ಲಿ ಬಂದು ಕಣ್ಣಾಕ್ಬಿಡಿ ಪ್ಲೀಸ್. <laughs> ಸೊ ಜೋಕ್ಸ್ ಅಪಾರ್ಟ್, ನನಗೋಸ್ಕರ ಒಂದು ಒಳ್ಳೆ ಗಿಫ್ಟ್ನ ತಗೊಳಕ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಆಲ್ಸೋ ನಿಮಗೆ ಗೆಜೆಟ್ಸ್ಗಳನ್ನ ಅಪ್ಗ್ರೇಡ್ ಕೂಡ ಮಾಡ್ಕೋತಾ ಇದ್ದೀನಿ. ಇವತ್ತು ಏನು ತಗೋತಾ ಇದ್ದೀನಿ, ಎಲ್ಲಿ ಹೋಗ್ತಾ ಇದ್ದೀನಿ ಎಲ್ಲ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋನ ವಾಚ್ ಮಾಡಿ. ನಮ್ಮಮ್ಮನ ಹಾಕೊಂಡು ಗ್ಯಾಪಲ್ಲಿ ಕಂಟೆಂಟ್ ಮಾಡ್ಕೊತಾವನೆ ದಡಿಯ ದಡಿಯಣ್ಣ. ಬಾ ಬಾ ನೋಡಿ, ಲಾಸ್ಟ್ ಟೈಮ್ ಗಾಡಿ ಡೆಲಿವರಿ ಕರೆದಿಲ್ಲ ಅಂತ ಬೇಜಾರು ಮಾಡ್ಕೊಳೋದಕ್ಕೆ ಇವತ್ತು ಗೆಜೆಟ್ ಡೆಲಿವರಿ ಕರೆದಿದ್ದೀನಿ. ಒಂದು ದಿನ ರೈಡ್ಗೆ ಕರೆಕ್ಟ್ ಟೈಮಿಗೆ ಬಂದಿಲ್ದಿರೋ ಮನುಷ್ಯ ತಂಗಿಗೋಸ್ಕರ ಬಂದಿದ್ದಾರೆ. ಏನ್ ತಂದೆ? ಏನ್ ಏನದ್ ಬೆಳ್ಳುಳ್ಳಿನಾ?
ಬೆಳ್ಳುಳ್ಳಿ ಕಬಾಬ್.
ಹಾ
ಏನ್ ನೀನ್ ಒಬ್ಳೇನಾ ಸೊಪ್ಪು ಗಿಪ್ಪು ತಗೊಂಡೋಗೋದ್ ಮನೆಗೆ? ಏನ್ ನಮ್ ನಮಗೇನು
ಹಾ ನಿಮ್ ನಿಮ್ಮ ಇವ್ರ ಏರಿಯಾಗ ಬಂದ ಅಲ್ಲ.
ಸಂಸಾರ ಇಲ್ವಾ? ಏನ್ ಸಂಸಾರ ಇಲ್ವಾ?
ನಮಗೇನ್ ಸಂಸಾರ ಇಲ್ವಾ? ಹಾ ಅಲ್ವಾ?
ಹೆಂಡತಿ ಮಕ್ಳಿಲ್ವಾ ಅಲ್ಲಿ? ಮತ್ತೆ ಬೆಳ್ಳುಳ್ಳಿ ಬೇಡವಾ? ಮಸಾಲೆ ಅರ್ದು ತಿನ್ನಕ್ಕೆ ಬೆಸ ಬೇಡವಾ ಇದಕ್ಕೆ?
ಹಾ ನಮ್ಮ ಏರಿಯಾಗ ಬಂದ್ರೆ ಚಿಪ್ ಗೊತ್ತಾ?
ನನ್ ನಾನು ನನ್ನ ಹೆಂಡತಿ ಇರೋ ಮನೆಯಲ್ಲಿ ಆಗಲ್ಲ, ನಾನ್ ವೆಜ್ ಆಗಲ್ಲ.
ಹ್ಮ್ ಹ್ಮ್ ಏನೊಂದು ಓ ಅಲ್ಲೋಗಿ ಮೇಯ್ಕೊಂಡ್ ಬಂದ್ಬಿಡೋದು
ಇದು ಅಪ್ಪ ಅಮ್ಮನ ಮನೆಗೆ, ಅಲ್ಲಿ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾರೆ.
ಅದೇ ರೈಡ್ಗೆ ಬೇಗ ಬರ್ದಿಲ್ದಿರೋನು ನನಗೋಸ್ಕರ ಅರ್ಧ ಗಂಟೆ ಮುಂಚೆ ಬಂದು ಕಾಯ್ತಿದ್ದಾರೆ.
ಗ್ಯಾಪಲ್ಲಿ.
ನಾನೇ ಲೇಟ್.
ಅದು ಅಣ್ಣ ಜವಾಬ್ದಾರಿ ತಗೊಂಡಿರೋ ಅಣ್ಣ, ಜವಾಬ್ದಾರಿತ ಅಣ್ಣ,
ಮಕ ತೋರ್ಸುವ ದಡಿ ಮಕನ, ಹಂದಿ ಹಂದಿ ಇದ್ದಂಗಿದ್ಯಾ?
ಜವಾಬ್ದಾರಿಯುತ ಅಣ್ಣ.
ಇದೇನಿದೆಯಲ್ಲ ಮಿನಿ ಫೋರ್ ಪ್ರೋ, ಸೊ ಅದಕ್ಕೂ ಮತ್ತೆ ಇದಕ್ಕೂ ಪ್ರೈಸ್
ಹೌದು
ಡಿಫ್ರೆನ್ಸ್
ವೈಸ್ ಏನೋ ಒಂದು ಮೂವತ್ತೈದು ಸಾವಿರ ಹೇಳಿದ್ರಲ್ಲ, ಬಟ್ ನಾವ್ ಏನಕ್ಕೆ ಇದನ್ನ ತಗೊಬೇಕು ಬ್ರೋ?
ಹೌದು ಹೌದು ಬ್ರೋ, ತುಂಬಾನೇ ಇದೆ ಬ್ರೋ. ಓಕೆ ಬ್ರೋ, ನೋಡಿ, ಇದು ಬಂದು ನಿಮಗೆ ಟ್ರಾವೆಲಿಂಗ್ ಪರ್ಪಸ್ ಆಗಿರೋದ್ರಿಂದ ನಿಮಗೆ ಈಗ ರೆಸ್ಟ್ರಿಕ್ಟೆಡ್ ಏರಿಯಾಸ್ ಇರುತ್ತಲ್ಲ ನಿಮಗೆ.
ಹಾ, ಓಕೆ, ಅಂದ್ರೆ ರಿಸ್ಟ್ರಿಕ್ಟೆಡ್ ಏರಿಯಾಸ್. ಓಕೆ.
ಹೌದು ಹೌದು. ಸೊ ಅಲ್ಲೆಲ್ಲ ಬಂದು ಇದೆಲ್ಲ ಬಂದು ನೀವು ಫ್ಲೈ ಮಾಡಬಾರ್ದು.
ಹಾಂ, ಇದು ಮಾಡಂಗಿಲ್ಲ, ತ್ರೀ ಎಸ್ ಮಾಡಂಗಿಲ್ಲ.
ಓ, ಇದನ್ನ ಇದನ್ನ ಫ್ಲೈ ಮಾಡಂಗಿಲ್ಲ.
ಯಾಕಂದ್ರೆ ಇದು ಬಂದು ಪೇಲೋಡ್ ಲಿಫ್ಟ್ ಮಾಡುತ್ತೆ. ಬಟ್ ಇದು ಬಂದು ಹೇಗೆ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂದರೆ ಇದು ಓನ್ಲಿ ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟೇ ಏನಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಬಂದು ಪೇಲೋಡ್ ಲಿಫ್ಟಿಂಗ್ ಇಲ್ಲ, ಓಕೆನಾ?
ಓಕೆ.
ಸೊ ಹಾಗಾಗಿ ಏನಾಗುತ್ತೆ ನಿಮಗೆ, ಇದು ಎಲ್ಲಿ ಬೇಕಾದ್ರೂ ನೀವು ಫ್ಲೈ ಮಾಡ್ಬೋದು, ಏನು ಇಶ್ಯೂ.
ಏನು ರಿಸ್ಟ್ರಿಕ್ಷನ್ಸ್ ಏನಿಲ್ಲ.
ಹಾಂ, ಓಕೆನಾ? ಬಟ್ ಇದು ಬಂದು ನಿಮಗೆ ಕಮರ್ಷಿಯಲ್ drone, ಇದು ಫೋಟೋಗ್ರಫಿ ಡ್ರೋನ್ಸ್ ಇದು.
ಓಕೆ. ಓ
ಹ್ಞೂ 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 ಹ್ಞೂ
ಇದು ಬಂದು ಪೇಲೋಡ್ ಜಾಸ್ತಿ ಇರುತ್ತೆ ನಿಮಗೆ.
ಹೋ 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 ಹೋ. ಓಕೆ, ಅದ್ರದ್ದು ವೆಯ್ಟ್ ಎಷ್ಟಿದೆ ಬ್ರೋ?
ಇದ್ರದ್ದು ಬಂದು ಟೂ ಫಿಫ್ಟಿ ಗ್ರಾಮ್ ಬರುತ್ತೆ.
ಅಪ್ ಆ ಕೆಳಗಡೆ ಇರೋದು ಅಪ್ರಾಕ್ಸಾಗೆ
ಇದು ಬಂದು ಸೆವೆನ್ ಫಿಫ್ಟಿ ಸೆವೆನ್ ಹಂಡ್ರೆಡ್ ಬರುತ್ತೆ.
ಹ್ಞೂ ಬ್ಯಾಗೆಲ್ಲ ಸೇರಿದ್ರು ಒಂದು ಎಂಟುನೂರು ಒಂಬೈನೂರು ಗ್ರಾಮ್
ಐನೂರು ಗ್ರಾಮ್ ಜಾಸ್ತಿನೇ ಆಲ್ಮೋಸ್ಟ್ ಆಗಿ.
ಓಹ್, ಏರ್ ಕ್ರಾಫ್ಟ್, ಹಾಂ ಏರ್ ಕ್ರಾಫ್ಟ್ದು ನಿಮಗೆ ವೇರಿ ಆಗುತ್ತೆ.
ಬರುತ್ತೆ. ಹ್ಞೂ ಹ್ಞೂ ಓಕೆ. ಸೊ ಇದು ನಮಗೆ ನಾರ್ಮಲ್ ಟ್ರಾವೆಲ್ಲು ಅದು ಇದು ಅಂದರೆ ನಡೆಯುತ್ತೆ.
ಹಾಂ, ಟ್ರಾವೆಲಿಂಗ್ ಪರ್ಪಸ್ ಓಕೆ ಇದು.
ಹ್ಞೂ ಹ್ಞೂ ಹ್ಞೂ
ಟ್ರಾವೆಲ್ ಟ್ರಾವೆಲರ್ಸ್ಗೆ, ಬಿಗಿನರ್ಸ್ಗೆ ಇದೆಲ್ಲ ಬಂದು ಓಕೆ.
ಓಕೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದರಲ್ಲಿ ಬಂದು ನಿಮ್ಗೆ ಹಾರಿಜಾಂಟಲ್ ವರ್ಟಿಕಲ್ ಎರಡು ಇದೆ ನಿಮಗೆ ರೀಲ್ಸ್ಗೆ ಇದಕ್ಕೆಲ್ಲ.
ಹ್ಞೂ
ಓ, ರೀಲ್ಸಿಗೂ ಬೇಕಾದ್ರೆ ಯೂಸ್
ಹಾಂ, ಟೂ ಇನ್ ಒನ್ ಅದು,
ಹಾಂ, ರೀಲ್ಸ್ಗೆ ಓಕೆನಾ?
ಮಾಡ್ಬೋದು.
ಟೂ ಇನ್ ಒನ್ನು.
ಬಟ್ ಇದ್ರಲ್ಲಿ ಆಗಲ್ಲ ನಿಮಗೆ, ಇದ್ರಲ್ಲಿ
ಇದ್ರಲ್ಲಿ ಆಗಲ್ಲ.
ತ್ರೀ ಎಸ್ ಅಲ್ಲಿ ಆಗಲ್ಲ.
ಆಗಲ್ಲ.
ಬೇಡ ಬಿಡಿ, ಬೇಡ ಬಿಡಿ, ಅದೆಲ್ಲ ರಿಸ್ಟ್ರಿಕ್ಷನ್ಸ್ ತಲೆನೋವು ಬೇಡ, ಇದೇ ಬೆಸ್ಟ್ ನಮಗೆ.
So three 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 S sorry three three pro four pro ಇದು ಮೂರಲ್ಲೂ ನಿಮ್ಗೆ ಆ ಮೋಡ್ ಇದೆ ನಿಮಗೆ, ಹಾರಿಜಾಂಟಲ್
ಹಾಂ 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 ಹೌದಾ? ಓಕೆ
ಹ್ಞೂ ಹ್ಞೂ ಹ್ಞೂ
ವರ್ಟಿಕಲ್.
ಓಕೆ ಓಕೆ
ಮತ್ತೆ ಇದು ಬಂದು forty five minutes battery backup, ಇದು forty five minutes battery backup.
Okay.
So ಎರಡು ಸೇಮೇ ಇದು, ಸೇಮ್ ಸೇಮೇ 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 ಬ್ರೋ, ಇದ್ರದ್ದು ಸೇಮು ಇದ್ರದ್ದು ಸೇಮು, ಓಕೆನಾ?
ಬಿಡಿ, ಬ್ಯಾಟ್ರಿ ಬ್ಯಾಕಪ್ ಮೇನ್ ನಮಗೆ ಬೇಕಾಗಿರೋದಲ್ವಾ? ಓಕೆ,
ಬಟ್ ಏನಪ್ಪಾ ಅಂದ್ರೆ ಇದರಲ್ಲಿ ಬಂದು ನಿಮಗೆ ಇದ್ರ ರಿಮೋಟ್ ಇದಕ್ಕಾಗುತ್ತೆ, ಇದ್ರ ರಿಮೋಟ್ ಇದಕ್ಕಾಗುತ್ತೆ.
ಓಹೋ ಹೋ.
ಆಗತ್ತೆ.
ಹಾಂ, ಸೇಮ್ ಸೇಮ್ ರಿಮೋಟ್ ಇದಕ್ಕೆ.
ಓ ಓ ಹೋ ಹೋ ಹೋ.
D J Neo Flippo mini four pro Air three Air three S ಎಲ್ಲದಕ್ಕೂ ಒಂದೇ ರಿಮೋಟ್ ಯೂಸ್ ಮಾಡಿದ್ದಾರೆ.
Okay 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 okay
mini four pro ಬಂದು ಲೇಟೆಸ್ಟ್ ಮಾಡಲ್ ಇದು, ಹೈಯರ್ ಎಂಡ್ ಇದು, ಓಕೆನಾ?
ಓಕೆ. ಓ ಸೂಪರ್.
ಸೊ ನೆಕ್ಸ್ಟ್ ಇದು ಬಂದು ನಿಮಗೆ ಮಿನಿ ಫೋರ್ ಕೆ ಇದು.
ಫಸ್ಟ್ ನಾನು ಇದೇ ಆ್ಯಕ್ಚುಲಿ ಕೇಳಿದ್ದಿದ್ದು ಮಿನಿ ಫೋರ್ ಕೆನೆ.
ಓಕೆ
ಇದು ಬಂದು ನಿಮಗೆ ವರ್ತಿಲ್ಲ ಬಿಡಿ,
ಓಕೆ.
ಬರ್ತಿಲ್ವಾ?
ವರ್ತಿಲ್ಲ ಇದು ಕಂಪ್ಲೀಟ್ಲಿ.
ಹ್ಞೂ ಹ್ಞೂ
ಇದು ಹೆಂಗೆ ಅಂದರೆ ಫುಲ್ಲಿ ನಿಮಗೆ ಬೇಸಿಕ್ ಲೆವೆಲ್ ಆಗೋಯ್ತು ಇದು.
ಅದೇ ಹೇಳಿದ್ರು ಸೆನ್ಸರು ಇಲ್ಲ ಅಂತ ಹೇಳಿದ್ರು.
ಇದರಲ್ಲಿ ಬಂದು ಸೆನ್ಸರ್ಸ್ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಮತ್ತು ಇದ್ರ ಸೆನ್ಸರ್ಸ್ ಇದ್ರ ಸೆನ್ಸರ್ಸ್ ಸೇಮ್ ನಿಮಗೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಸೆನ್ಸರ್ಸ್ ಇದ್ರದ್ದು, ತ್ರೀ ಸಿಕ್ಸ್ಟಿ
ಹ್ಞೂ ಹ್ಞೂ
ಇದು ಎರಡರದ್ದು. ಓಕೆ
ಡಿಗ್ರಿ ಸೆನ್ಸರ್ಸ್ ಇದ್ರ ಸೆನ್ಸರ್ಸ್ ಇದ್ರದ್ದೆಲ್ಲ ಕೋಡಿಂಗ್ ಎಲ್ಲ ಸೇಮ್ ನಿಮಗೆ ಟೆಕ್ನಿಕಲಿ.
ಓಕೆ.
ಇದು ಬೇಸಿಕ್ ವರ್ಷನ್ನು ಅಂದರೆ ತೀರಾ ಸುಮ್ಮನೆ ನಾರ್ಮಲ್ ಅಂದರೆ ಓಕೆ.
ಓಕೆ, ಇದು ಕಂಪ್ಲೀಟ್ಲಿ ಬೇಸಿಕ್ ಇದು. ಹಾಂ, ಜಸ್ಟ್ ನೀವು ಒಂದು one and half kilometre travel ಮಾಡಿದ್ರೆ ಡಿಸ್ಕನೆಕ್ಟ್ ಆಗಿಬಿಡುತ್ತೆ ಇದು.
ಓ, ಇದು ಎಷ್ಟು ತನಕ ಹೋಗುತ್ತೆ ಬ್ರೋ?
ಓ, ಸೇಫ್ಟಿ ಇಲ್ಲ. ಏಳು ಕಿಲೋಮೀಟ್ರು.
ಇದು ಸೆವೆನ್ ಅಂತಾರೆ ಒಬ್ರು, ಏಯ್ಟ್ ಅಂತಾರೆ, ಬಟ್ ಸ್ಟ್ಯಾಂಡರ್ಡ್ ಬಂದು ಅಷ್ಟು ಅಷ್ಟು ಹಾಂ ತ್ರೀ ಅಂತೂ ಹೋಗುತ್ತೆ.
ಒಂದು ಮೂರಂತೂ ಹೋಗುತ್ತಲ್ಲ ಕನ್ಫರ್ಮ್ಡ್ ಆಗಿ.
ಬಟ್ ನಿಮ್ಗೆ ಹೆಂಗೆ ಅಂದರೆ ಈಗ ಎಕ್ಸಾಂಪಲ್ ಇದು ಬಿಲ್ಡಿಂಗ್ಸ್ ಇದೆ, ಓಕೆನಾ?
ಓಕೆ ಓಕೆ.
ಇಲ್ಲಿ ಪೈಲಟ್ ಇರ್ತಾರೆ. ಸೊ ಈ ಬಿಲ್ಡಿಂಗ್ ಬಂದು ಈಗ ಆಬ್ಸ್ಟಕಲ್ಸ್ ಇರೋದ್ರಿಂದ ಫ್ರೀಕ್ವೆನ್ಸಿ ಬ್ಯಾಂಡು, ಓಕೆನಾ?
ಅದು ಮೈನಸ್ ಆಗತ್ತೆ ನಮಗೆ. ಹೌದು, ಓಪನ್ ಸ್ಪೇಸ್ ಅಲ್ಲಿ ಅಂದ್ರೆ
ಸೊ ಓಪನ್ ಸ್ಪೇಸಲ್ಲಿ ನೀವು ಅಟೆಂಪ್ಟ್ ಮಾಡ್ಬೋದು
ಮಾಡ್ಬೋದು.
ಹ್ಞೂ
ಮಾಡ್ಬೋದು ಲೈಕ್ ಹಿಲ್ ಸ್ಟೇಷನ್ಸು ಇಲ್ಲ ಹೈವೇನಲ್ಲಿ ಈ ಥರ ಓಪನ್ ಗ್ರೌಂಡ್ ಇತ್ತು ಅಂದರೆ ನೀವು ಮಾಡ್ಕೋಬೋದು.
ಓಕೆ. ಓ ಸೂಪರ್ ಸೂಪರ್.
ಅಂದರೂ ಯಾರು ಮೂರು ಕಿಲೋಮೀಟ್ರ್ ಎಲ್ಲ ಆರಿಸಲ್ಲ ಬಿಡಿ.
ಆರು ಸಾವಿರ.
ಮಿನಿಮಲ್ ಮಾ ಅಂದರೆ ತುಂಬ ಎಕ್ಸ್ಟ್ರೀಮ್ ಆಗಬೇಕು ಅನ್ನೋರು ಆರಿಸ್ತಾರೆ.
ನಾವಿದೀವಲ್ಲ ಮೇಡಮ್
ಹಾಂ, <laughs> ನಿನ್ನೆ ಆರ್ಸ್ ನಿನ್ನೆ ಕುಣ್ಸ್ಬಿಡ್ತೀನಿ drone ಮೇಲೆ, ಇಲ್ಲಿಂದ ಲೆಕ್ಕಕ್ಕೆ ಕಳಿಸ್ಬಿಡ್ತೀನಿ. ಹಾಂ,
ನೋಡಿ, ನಾವು ಆಫ್ ರೋಡ್ ಟ್ರೈಲ್ಸ್ ಎಲ್ಲ ಹೋಗ್ತಾ ಇರ್ತೀವಮ್ಮ. ಮುಂದೆ ನಮಗೆ ಫಾರೆಸ್ಟ್ ಆಫೀಸರ್ ಇದಾರಲ್ಲ ಅಂತೆಲ್ಲ ನೋಡ್ತೀವಲ್ಲ, ಇದಿದ್ರೆ ನಮ್ಗೆ ಹೆಲ್ಪ್ಫುಲ್ಲು.
ಓಹೋ, ಲೇ ಮಿಂಡ್ರಿ ಅಣ್ಣ ಕಣೋ ನೀನು. ಹಾಂ, ಸುಮ್ಮನೆ ಅಲ್ಲ ನೀನು, ಸಾಮಾನ್ಯದವನಲ್ಲ ನೀನು. ಹಾಂ ಹಾಂ
ಹೆಂಗೆ ಹೇಗೆ drone ತಗೊಳೋದು ಇಂಪಾರ್ಟೆಂಟ್ ಅಲ್ಲ, ಇದ್ರ ಮೇಂಟೆನೆನ್ಸ್ ಯಾವ ತರ ಬ್ರೋ?
ಬ್ರೋ, ಮೇಂಟೆನೆನ್ಸ್ ಬಂದು ಇವಾಗ ನಿಮಗೆ ತುಂಬ ಜನ ಏನು ಮಾಡ್ಬಿಡ್ತಾರೆ, ಜಸ್ಟ್ ಸ್ಟಾಕ್ಸ್ ಕೊಟ್ಬಿಟ್ಟು ಮುಗ್ದೋಯ್ತು.
ಹಾಂ ಹಾಂ ಹೌದು ಹಾಂ ಹಾಂ
ಬಟ್ ಟೆಕ್ನಿಕಲಿ ಹೇಳಬೇಕಂದ್ರೆ ಬ್ರೋ, ಇದು ಬಂದು ನಿಮಗೆ ಸ್ಟೋರೇಜ್ ಮೋಡ್ ಅಂತ ಇರುತ್ತೆ. ಈಗ ಬಾಕ್ಸ್ ನಾವು ಓಪನ್ ಮಾಡಿದ್ರು ನಿಮಗೆ ಎಲ್ಲ ಟೂ ಟೂ ಪಾಯಿಂಟ್ಸ್ ಇರುತ್ತೆ.
ಓಕೆ ಓಕೆ
ಎಲ್ಲ ಬ್ಯಾಟ್ರೀಸ್ ಒಂದೇ ಫ್ಲೋ ರೇಟಲ್ಲಿ ಅವ್ರು ಕೊಟ್ಟಿರ್ತಾರೆ.
ಓಕೆ
ಬಾಕ್ಸಿಂಗಲ್ಲಿ ಎಂತ ಕೊಟ್ಟಿರ್ತಾರೆ ಅದು ಎಲ್ಲನೂ ಎರಡೆರಡು ಪಾಯಿಂಟ್ಸ್ ಕೊಡೋಕ್ಕೆ ಎಂತಕ್ಕೆ?
ಹಾಂ ಹಾಂ
ಅದು ಸ್ಟೋರೇಜ್ ಮೋಡ್ ಅಂತ ಕರಿತೀವಿ.
ಓಕೆ.
ನೀವು ವೀಕ್ಲಿ ಒಂದ್ಸಲ ನೀವು ಯೂಸ್ ಮಾಡಲೇಬೇಕು. ಲೈಕ್ ಈಗ ಸೆವೆನ್ ಡೇ ಈಗ
ಓ, ಸುಮ್ಮನೆ ಇವತ್ತೇನೋ ತಗೊಂಡೆ, drone ತಗೊಂಡೆ, ನಮ್ಮ ಮನೇಲಿ ಇಟ್ಟೆ, ಆಮೇಲೆ ಇನ್ನೊಂದು ತಿಂಗಳು ಎರಡು ತಿಂಗಳಾದ್ಮೇಲೆ ಯೂಸ್ ಮಾಡ್ತೀನಿ ಅಂತಂದ್ರೆ
ಅದೆಲ್ಲ ಆಗಲ್ಲ.
ಸೊ ಬ್ಯಾಟ್ರೀಸ್ ಡೆಡ್ ಆಗಿಬಿಡತ್ತೆ.
ಓಹೋ, ಕಂಪ್ಲೀಟ್ ಡ್ರೈನ್ ಔಟು.
ಡ್ರೈನ್ ಔಟ್ ಆಗಿದೆ. ಈಗ ತುಂಬಾ ಕೇಸಸ್ ಆಗಿದೆ.
ಓಕೆ
ಏಟ್ ಇಯರ್ಸ್ ಬ್ಯಾಟ್ರೀಸ್ ಆಗಿದೆ, ತ್ರೀ ಇಯರ್ಸ್ ಬ್ಯಾಟ್ರೀಸ್ ಇದೆ, ಆಟೋಮೆಟಿಕ್ ಡೆಡ್.
ಓಕೆ ಓಕೆ ಹ್ಞೂ
ಈಗ ಹೊಸ ಡ್ರೋನ್ಸ್ ಹೆಂಗಾಗಿದೆ. ಅದಕ್ಕೆ ನೀವು ಚಾರ್ಜಿಂಗು ಅಷ್ಟೇ, ತರ್ಟಿ ಫೈವ್ ಪರ್ಸೆಂಟ್ ತರ್ಟಿ ಬಂದಿದ ತಕ್ಷಣ ಏರ್ಕ್ರಾಫ್ಟ್ ಲ್ಯಾಂಡ್ ಮಾಡಿಬಿಟ್ಟು ಚಾರ್ಜಿಂಗ್ ಹಾಕೊಳ್ಳಿ.
ನೋಡಿ, ಈ ತರ ಇನ್ಫಾರ್ಮೇಶನ್ಸ್ ಎಲ್ಲ
ಹಾಂ,
So thirty thirty five
ಈಗೆಲ್ಲ ನಾವು ಕಣ್ ಮುಚ್ಕೊಂಡು online ಅಲ್ಲಿ ತಗೊಂಡ್ಬಿಡ್ತೀವಿ, ಬಟ್ ಆನ್ಲೈನ್ ಅಲ್ಲಿ ಇನ್ಫಾರ್ಮೇಶನ್ ಸಿಗುತ್ತಾ?
ಅದೇ ಆಗಿರೋ ಸಮಸ್ಯೆ. ಹ್ಞೂ,
thirty thirty five bro, thirty thirty five
okay,
ಅಂದರೆ ಇವಾಗ Complete zero ಆದ್ಮೇಲೆ ಚಾರ್ಜ್ ಹಾಕಂಗಿಲ್ಲ.
percentage mandatory. ಹಾಂ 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 ಡ್ರೈನ್ ಆಗಿಬಿಡುತ್ತಲ್ಲ ನಿಮಗೆ
ಹಾಂ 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 full
ಡ್ರೈನ್ ಆಗ್ಬಿಡುತ್ತಲ್ಲ.
voltage Voltage ಆ ಕರೆಂಟ್ ಫ್ಲೋ ಅನ್ನೋದು ನಿಮಗೆ ಡ್ರೈನ್ ಆಗಿಬಿಡುತ್ತೆ.
okay. ತರ್ಟಿ ಫೈವ್ ಇದ್ದಾಗೆ ಇಳಿಸ್ಕೊಂಬಿಟ್ಟು
Thirty thirty five
Okay
ಹ್ಞೂ full hundred percent ಚಾರ್ಜಾ?
usually thirty thirty ಹಾಂ ಹಾಕೊಳ್ಳಿ, ಟಾಪ್ ಅಪ್ ಮಾಡ್ಕೊಳ್ಳಿ. ನಿಮಗೆ ಹಳೆ ಡ್ರೋನ್ಸಲ್ಲೆಲ್ಲ ಬಂದು ನಿಮಗೆ ಟ್ರಿಪ್ ಆಗ್ತಾ ಇರಲಿಲ್ಲ, ಓವರ್ ಫ್ಲೋ ಆಗ್ತಾ ಇತ್ತು, ಬ್ಯಾಟ್ರೀಸು ಬಲ್ಜ್ ಆಗ್ತಾ ಇತ್ತು.
okay okay ಓಕೆ
ಇದೆಲ್ಲ ಬಂದು ಇಂಟೆಲಿಜೆನ್ಸ್ ಬ್ಯಾಟ್ರೀಸ್, ಎಲ್ಲ coding ಮಾಡಿರ್ತಾರೆ.
okay okay okay
ಇಷ್ಟು ವೋಲ್ಟೇಜ್ ಆಗಿದ ತಕ್ಷಣ ಆಟೋಮೆಟಿಕ್ ಬ್ರೇಕ್ ಡೌನ್ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
okay
but chargers ಬಂದು ಈಗ ತುಂಬಾ ಜನ ಹೇಳ್ತಾರೆ ಎಮ್ ಐ ಯೂಸ್ ಮಾಡು, ಅದು ಯೂಸ್ ಮಾಡು, ಇದು ಯೂಸ್ ಮಾಡು. ನೋಡಿ, ಈಗ ಎಕ್ಸಾಂಪಲ್ ನೀವು ಯೂಸ್ ಮಾಡ್ತೀರಾ ಆ್ಯಪಲ್, ಇದಕ್ಕಿಂತ ಆರ್ ಎನ್ ಡಿ ಮಾಡಿ ರಿಸರ್ಚ್ ಮಾಡಿ ಒಂದು ಚಾರ್ಜರ್ ಅಂತ ರೆಡಿ ಮಾಡಿದ್ದಾರೆ.
ಕರೆಕ್ಟು.
ಎಂತ ಬೇರೆ ಚಾರ್ಜರ್ ಯೂಸ್ ಮಾಡ್ಬೋದಿತ್ತಲ್ಲ?
ಹ್ಞೂ
ಹಾಗಲ್ಲ. ಯಾಕೆ ಹೇಳಿ, ನೀವು ಯೂಸ್ ಮಾಡೋ ಚಾರ್ಜಿಂಗ್ ಪೋರ್ಟಲ್ಲೂ ಎಷ್ಟೋ ವೆರೈಟೀಸ್ ಇದೆ ಚಾರ್ಜಿಂಗ್ ಪೋರ್ಟ್, ಓಕೆನಾ?
ಹೌದು. Okay
ಸೊ ಅದರಿಂದ ನಾವು ಪ್ರಿಫರೆನ್ಸ್ ಮಾಡೋದು ಡಿ ಜೆ ಚಾರ್ಜರ್ ಮಾತ್ರನೇ.
ಓಕೆ
ಈಗ ತುಂಬ ಜನ ಅದರಲ್ಲಿ ಒಂದು ಸ್ಕ್ಯಾಮ್ ಮಾಡ್ಕೊಂಡಿದ್ದಾರೆ, ಡೂಪ್ಲಿಕೇಟ್ ಬರ್ತದೆ, ಒರಿಜಿನಲ್ ಬರ್ತದೆ ಚಾರ್ಜರ್ಸ್ ಅಂತ. ಯಾವುದೂ ಬರಲ್ಲ ನಿಮಗೆ. ಪ್ರತಿಯೊಂದು ಚಾರ್ಜರ್ಸ್ ಮೇಲೂ ಈ ಥರ ಸೀರಿಯಲ್ ನಂಬರ್ಸ್ ಇರುತ್ತೆ,
ಓಕೆ
ಹ್ಞೂ ಹ್ಞೂ
ಇಲ್ಲಿದೆ ನೋಡಿ, ಓಕೆನಾ?
oh okay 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 okay
so D ಜೆನೇ ಯೂಸ್ ಮಾಡಬೇಕು ಚಾರ್ಜರ್ ಬಂದು, ಓಕೆನಾ? ಸೊ ಅವಾಗ ಏನಾಗುತ್ತೆ ನಿಮಗೆ, ವೀಕ್ಲಿ ಒನ್ ಟೈಮ್ಸ್ ನೀವು ಯೂಸ್ ಮಾಡಲೇಬೇಕು. ಯೂಸ್ ಮಾಡಿಲ್ಲ ಅಂದ್ರೆ ಏನಂದ್ರೆ ಡ್ರೈನ್ ಆಗುತ್ತೆ ಬ್ಯಾಟ್ರಿ.
ಹ್ಞೂ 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 ಓಕೆ
ನೀವು ಸಡನ್ ಆಗಿ ಹಾಕ್ತಿರೋ ಚಾರ್ಜು ಬೂಸ್ಟ್ ಆಗಲ್ಲ.
ಓಕೆ
ಸೊ ಅದರಿಂದ ವೀಕ್ಲಿ ಒನ್ ಟೈಮ್ಸ್ ಯೂಸ್ ಮಾಡಿ,
ಹ್ಞೂ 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 ಅಂದರೆ ಜಸ್ಟ್ ಆನ್ ಮಾಡಿಬಿಟ್ರೆ ಆಗುತ್ತಾ, ಫ್ಲೈ ಮಾಡಲೇಬೇಕಾ?
ಜಸ್ಟ್ ಆನ್ ಮಾಡಿ ಸಾಕು.
ಸಾಕಲ್ಲ, ಫ್ಲೈ ಮಾಡಬೇಕು ಅಂತ ಏನಿಲ್ಲ.
Three batteries three batteries remote just charge ಮಾಡಿಬಿಟ್ಟು ಯೂಸ್ ಮಾಡಿ, ಓಕೆನಾ?
ಹ್ಞೂ ಹ್ಞೂ ಓಕೆ
ಮತ್ತೆ ಇದಕ್ಕೆ ಬಂದು ರಿಮೋಟ್ ಬಂದು ನೀವು ಚಾರ್ಜ್ ಬಂದು ಎಲ್ಲಿ ಬೇಕು ಅಲ್ಲಿ ಹಾಕಕ್ಕೆ ಹೋಗ್ಬೇಡಿ.
ಹ್ಞೂ
ಫಸ್ಟು ಸಾಕೆಟ್ಗಳು ಚೆಕ್ ಮಾಡ್ಕೊಳ್ಳಿ ಹೇಗಿದೆ ಅಂತ.
ಓಕೆ.
ನಮ್ಮ ಪ್ಯಾಂಥಮ್ಸ್ ಎಲ್ಲ ನೀವು ನೋಡ್ಬೋದಲ್ಲ, ಪ್ಯಾಂಥಮ್ಸ್ ಇದೆ ನೋಡಿ.
ಹಾಂ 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 ಹಾಂ
ಆ ರಿಮೋಟ್ಸ್ ಎಲ್ಲ ಬಂದು ನಿಮಗೆ ಏನಪ್ಪಾ ಅಂದ್ರೆ ನಿಮಗೆ ಅದರಲ್ಲಿ ಕೆಪಾಸಿಟರ್ಸ್ ಎಲ್ಲ ದೊಡ್ಡ ದೊಡ್ಡದಿತ್ತು, P C B board design ಬೇರೆ ತರ ಇತ್ತು.
ಹಾಂ, ಅಲ್ಲಿ
ಹೌದು ಹೌದು ಹೌದು
ನಿಮಗೆ ಓವರ್ ಚಾರ್ಜ್ ಅನ್ನೋದು ಏನಾಗ್ತಾ ಇತ್ತು, ಕೇಪಬಿಲಿಟಿ ಕಟ್ ಆಫ್ ಆಗ್ತಾ ಇತ್ತು.
ಹೌದು, ಕಟ್ ಆಫ್ ಆಗ್ತಿತ್ತು ಅದು.
ಬಟ್ ಇದು ಏನಾಗಿದೆ ಅಂದ್ರೆ ಮಿನಿಮೈಸ್ ಮಾಡಿದ್ರು ಪಿ ಸಿ ಬಿ ಬೋರ್ಡ್ಸು.
ಹಾಂ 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 ಹಾಂ
ಇದು ಹೆಂಗೆ ಅಂದ್ರೆ ಸೇಮ್ ಈಗ ನೀವು ಯೂಸ್ ಮಾಡೋ ಮೊಬೈಲ್ ತರ ಇದು ಬೋರ್ಡ್ ಇದು, ಓಕೆನಾ?
ಹೌದೌದು.
ಅದೇನಾಗುತ್ತೆ ಅಂದ್ರೆ ನೀವು ಇಷ್ಟ ಬಂದಂಗೆ ಹಾಕಿದ್ರೆ ನಿಮಗೆ ಬೋರ್ಡ್ಗಳು ಡ್ಯಾಮೇಜ್ ಆಗ್ಬಿಡುತ್ತೆ.
Okay okay okay.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ಸಾಕೆಟ್ ಫಸ್ಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಡ್ರೋನಲ್ಲಿ ಬಂದು ಸಿಂಪಲ್, ನಿಮಗೆ ಫ್ಲೈಯಿಂಗ್ ಬಂದು ಯಾರು ಬೇಕಾದ್ರೂ ಫ್ಲೈ ಮಾಡೋದು.
ಹ್ಞೂ
ಡಿ ಜೆ ಬಂದು ಲೈಕ್ ಹೆಂಗೆ ಒಂದು ಈವನ್ ಒಂದು Small kid kids ಕೈಯಲ್ಲಿ ಕೊಟ್ಟರು ಅವ್ರು ಆಪರೇಟ್ ಮಾಡ್ತಾರೆ.
User friendly.
ಎಂತಕ್ಕೆ ಅಂದರೆ ಇದ್ರಲ್ಲಿ ಬಂದು ಕಂಪ್ಲೀಟ್ ಜಿ ಪಿ ಎಸ್ ಇರೋದ್ರಿಂದ.
ಓ
ಇದು ವರ್ಕ್ ಆಗೋದು ಒಂದೇ ಒಂದು ಜಿ ಪಿ ಎಸ್ ಇಂದಾನೆ, ಮತ್ತು ಇನ್ನೊಂದು battery main things.
ಓಕೆ ಓಕೆ ಹಾಂ Okay okay
So battery level ಬಂದು ತರ್ಟಿ ತರ್ಟಿ ಫೈವ್ ಬಂದಿದ ತಕ್ಷಣ ಲ್ಯಾಂಡ್ ಮಾಡ್ಕೊಳ್ಳಿ.
ಓಕೆ
ಜಿ ಪಿ ಎಸ್ ಬಂದು ನಿಮಗೆ total three types of indication ಮಾಡುತ್ತೆ.
ಹ್ಞೂ ಹಾಂ ಓಕೆ ಹ್ಞೂ ಹ್ಞೂ
ಫಸ್ಟ್ ಥಿಂಗ್ ಏನಂತ ಹೇಳಿದ್ರೆ ನಿಮಗೆ ರೆಡ್ ಕಲರ್ ಬರುತ್ತೆ G P S warning.
okay
Red ಬಂದರೆ ಹಾರ್ಸಂಗಿಲ್ಲ, orange colour ಬಂದರೂ ಹಾರ್ಸಂಗಿಲ್ಲ.
okay okay okay
ವೈಟ್ ಬರುತ್ತೆ, your home point has been recorded, please check it on the map ಅಂತ ಒಂದು ವಾರ್ನಿಂಗ್ ಬರುತ್ತೆ.
okay ಓಕೆ
ಸೊ ಇಂಡಕ್ಷನ್ ಕೊಟ್ಟಾಗ ಮಾತ್ರ ಇನ್ ಫ್ಲೈಟ್ ತೊಗೊಂಡು ನೀವು ಟೇಕ್ ಆಫ್ ಮಾಡಿದ್ರೆ
ಹ್ಞೂ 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 ಹ್ಞೂ
super.
ನೀವು ಎಲೆಕ್ಟ್ರಿಕ್ ಟೈಪು ಕೈಲಿ ಎಳ್ಕೊಂಡೋಗಿ ಈ ಕಡೆ ಬಿಟ್ರು ಅದೇ ಪೊಸಿಷನ್ಗೆ ಬಂದು ನಿಂತ್ಕೊಳ್ಳುತ್ತೆ.
Oh
ಹ್ಞೂ ಹ್ಞೂ ಹ್ಞೂ
G P S global position system.
okay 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 ಅಷ್ಟೇ.
ಅಂದರೆ ಅದು ಟ್ರ್ಯಾಕ್ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕು, ಇಲ್ಲಾಂದರೆ ಲಾಸ್ಟ್ ಆಗುತ್ತೆ.
So ಅವಾಗ ಇಟ್ಕೊಂಡ್ರೆ ಲಾಸ್ಟ್ ಆಗುತ್ತೆ. ಅವಾಗ ಬಂದು drone ನಿಮ್ಮ ಕೈಲಿ ಇರುತ್ತೆ. ನೀವು ಕನೆಕ್ಟ್ ಮಾಡ್ಕೊಂಡು ಹಾಕ್ಸಿದ್ರೆ drone ನ ನಿಮ್ಮ ಹ್ಯಾಂಡ್ ಓವರ್ ತಗೋಗುತ್ತೆ.
ಓಕೆ, ಎಲ್ಲೋದ್ರೂ ವಾಪಸ್ ಬಂದು ಲ್ಯಾಂಡ್ ಆಗುತ್ತೆ. ಹ್ಞೂ ನಮ್ಮಮ್ಮ ಅನ್ಬಾಕ್ಸಿಂಗ್.
ಇನ್ನೂರೈವತ್ತು ಗ್ರಾಮ್ ಎಲ್ಲಿದೆ, ನೂರ ಇಪ್ಪತ್ತು ಗ್ರಾಮ್ ಎಲ್ಲಿದೆ?
ನಾನು ನೂರಿಪ್ಪತ್ತು ಕೆ ಜಿ ಇದ್ದೀನಿ ಅಂತ ಹೇಳಿದ್ನಾ?
ಸುಮ್ಮನೆ ನನ್ನ ಖುಷಿಗೋಸ್ಕರ ಹೇಳ್ತಾ ಇದ್ದೀನಿ.
ಹಿಂಗೆಲ್ಲ ಅಫೆನ್ಸ್ ಅಫೆನ್ಸ್ ಸ್ಟೇಟ್ಮೆಂಟು. ನೀಟಾಗಿ ಹಿಡ್ಕೊ, ಸ್ಟ್ರೈಟಾಗಿ ಹಿಡ್ಕೊಮ್ಮ. ಹಾಂ, ತೆಗಿ. ಆ ಕಡೆನೇ ಎರಡು ಜಿಪ್ಪು.
ಟಿಫನ್ ಬಾಕ್ಸ್ ತರ ಇದೆ ಇದು, ಸೇಮ್ ಹಂಗೆ ಇದೆ.
ಅಲ್ವಾ? ಇದಕ್ಕೆ ಎಷ್ಟು ಬೆಲೆ?
ಮಿಲ್ಟನ್ ಬರ್ತಾ ಇತ್ತು ಗೊತ್ತಾ, ಮಿಲ್ಟನ್ ಟಿಫನ್ ಬಾಕ್ಸ್ ಸೇಮ್ ಹಿಂಗೆ ಬರ್ತಾ ಇದ್ದಿದ್ದು.
ಓ ಎಷ್ಟು ಬೆಲೆ ನೋಡಿ ಇದಕ್ಕೆ. ಬಂದಾಯ್ತು ಮನೆಗೆ ಗರುಡ.
ಯಾರು?
ಗರುಡ ಫುಲ್ I ಪೀಕಲ್ಲಿ ಹೋಗ್ತಾನೆ ಅವನು.
ಗರುಡ. ವಾವ್,
ಇವನು ಹಂಗೆ ನಮ್ ಜೊತೆ ಪಾರ್ಟ್ನರ್, ಇವಾಗ ಫ್ಯಾಮಿಲಿ ಆಫ್ the partner ಇವನುವೆ.
Family ಹೊಸ ಮೆಂಬರ್ ಬಂದಾಯ್ತು Garuda.
Yes, family partner.
Hi hi Garuda.
ಓಪನ್ನಿಗೆ first front.
Front
ಆಮೇಲೆ ಬ್ಯಾಕ್
ಹಾಂ, ಕ್ಲೋಸ್ ಮಾಡಬೇಕಾದ್ರೆ
ಹ್ಮ್ ಕ್ಲೋಸಿಂಗಿಗೆ
ರಿವರ್ಸ್.
ಬ್ಯಾಕು. ಓಕೆ, ಹಾಂ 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 ಹ್ಞೂ
ಬ್ಯಾಕ್ ಡನ್.
ಈ ಬ್ಯಾಟ್ರೀಸ್ ಓಪನ್ ಮಾಡೋದು ಹೀಗೆ.
ಒತ್ತಿ ಎಳಿಬೇಕಾ?
ಹ್ಞೂ ಸೊ ಎಕ್ಸೆಕ್ಟ್
ಓಕೆ,
Oh
ಮಾಡ್ಬೇಕಾದ್ರೆ ನಾಟ್ ಅಂತ
plug in plug out ಅಷ್ಟೇ.
ಸರಿ.
ಓಕೆ
ಹ್ಞೂ
ಓಕೆನಾ? ನೋಡಿ,
ಓಕೆ ಓಕೆ ತೆಗಿಬೇಕಾದ್ರೆ ಜಸ್ಟ್ ಪಿಂಚ್ ಮಾಡಿ ತೆಗಿಬೇಕು, ಆಮೇಲೆ just push.
ಓಕೆ, ಹಾಂ, ಅಷ್ಟೇ. ಹ್ಞೂ ಹ್ಞೂ ಹ್ಞೂ
Okay
okay. So first single tap ನೋಡಿ, ಚಾರ್ಜ್ ಇಲ್ಲ,
okay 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 okay.
charge ಇಲ್ಲ. ಹ್ಞೂ ಹ್ಞೂ
ಓಕೆನಾ? ಟೋಟಲ್ ತ್ರೀ ಬ್ಯಾಟ್ರೀಸ್ ಇದೆ.
ಸೊ ಏನೇನಿದೆ ಬಾಕ್ಸಲ್ಲಿ ನೋಡ್ಬಿಡೋಣ.
ಸೊ ಟ್ರಾನ್ಸ್ಫರ್.
ಓ ಇದು ರಿಮೋಟು.
ರಿಮೋಟು.
ಓ ಸೂಪರ್.
ಮೊಬೈಲ್ ಕನೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಅಲ್ಲ ಈಗ?
ಹ್ಞೂ ಮುಂಚೆ
ಡೈರೆಕ್ಟ್ ಇದರಲ್ಲೇ ಮೊಬೈಲ್ ಹಾಕ್ಬೇಕಿತ್ತು.
ಮುಂಚೆ ಅಂದ್ರೆ ಮೊಬೈಲ್ ಹಾಕ್ಬಿಟ್ಟು
ಹಾಂ ಮೊಬೈಲ್ ಹಾಕ್ಬೇಕಿತ್ತು, ಮತ್ತೆ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ನೀವು ಮತ್ತೆ ಸ್ಟಿಕ್ಕರ್ ಹಾಕಿ ಸಿಸ್ಟಮ್ ಮಾಡಿ.
ಹಾ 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 ಹಾ.
ಕರೆಕ್ಟು.
ಬಟ್ ಇವಾಗ ಹಂಗಲ್ಲ, ನಿಮಗೆ fraction of second quick quick share ಅಂತ ಇದೆ.
ಓ
ನೀವು
ಓ, ಕ್ವಿಕ್
ಸೂಪರ್ ಬ್ರೋ.
ನೀವು ಹಾಂ ಶೇರ್ ಮಾಡಿಕೊಂಡು
ಶೇರ್ ಗೋಪುರಲ್ಲಿ ಇದೆಯಲ್ಲ ಆ ಥರ.
ಕ್ಲಿಕ್ಕು ಇದು ಫೋಟೋ ವಿಡಿಯೋ.
ಹ್ಞೂ ಓಕೆ, ಆ್ಯಂಟೆನಾ.
ನಿಮ್ಮ ನಿಮ್ಮ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡ್ಬೋದು. ಸೊ ಇದು ಆ್ಯಂಟಿನಾ.
ಏ ಲವ್ಲಿ.
ಹ್ಞೂ
ಅದೇನದು?
ಅದು ಆಡ್ಸೋಕ್ಕೆ ಜಾಯ್ ಸ್ಟಿಕ್ಕು ಬಟ್ ಅದು ಅದು if in case ಕಳ್ದೋದ್ರೆ ಸಿಗುತ್ತಾ ಅದು ಸ್ಪೇರು?
ಓ, ಜಾಯ್ ಸ್ಟಿಕ್ಸು.
ಹ್ಮ್ ಸರಿ,
ಹಾಂ, ಓಕೆ.
ಎರಡು ಎತ್ಕೊಂಡ್ಬಿಡ್ಬೇಕಾದ್ರೆ ಇವಾಗ್ಲೇನೆ.
ಇದು ಇದು ಸಿಂಗಲ್ ಟ್ಯಾಪ್ Long press.
ಹ್ಞೂ, ಸಿಂಗಲ್ ಟ್ಯಾಪು. ಹ್ಞೂ ಹ್ಞೂ ಹ್ಞೂ
ನಮ್ಮ ಡಿ ಜೆ ಪ್ರಾಡಕ್ಟ್ಸು ಡ್ರೋನ್ಸು ಎಲ್ಲ same function, single tap long press, single tap long press ಅಷ್ಟೇ.
Okay, long press ಅಷ್ಟೇ.
ಓಕೆ, ಇದು
ಸೊ ಡಿ ಜೆ ಅವ್ರದ್ದು ಆ್ಯಪ್ ಆ್ಯಪಲ್ ಸ್ಟೋರ್ ಆಗಲಿ ಅಥವಾ ಪ್ಲೇಸ್ಟೋರಲ್ಲಾಗಲಿ ಅಪ್ಲಿಕೇಶನ್ ಇಲ್ಲ. ಇವ್ರದ್ದು ಎ ಪಿ ಕೆ ಫೈಲೇನೆ ಡಿ ಜೆ I fly ಅಂತ ಅದನ್ನು ಇನ್ಸ್ಟಾಲ್ ಮಾಡ್ಕೊಂಡು ಇವಾಗ ಕನೆಕ್ಟ್ ಮಾಡ್ತಾ ಇದ್ದೀವಿ.
ಇದಕ್ಕೆ ಇದು ಪವರ್
ಸೊ ಇಲ್ಲಿ ಕನೆಕ್ಟ್ ಆಗ್ತಾ ಇದೆ, ಇವಾಗ ಮಾಡ್ತಾ ಇದ್ದಾರೆ ಅವರೇ ಎಲ್ಲ ಸೆಟಪ್ ಮಾಡ್ಕೊಡ್ತಾ ಇದ್ದಾರೆ. ಇದು ಪ್ಯಾಕೇಜಲ್ಲಿ ಮೂರು ಬ್ಯಾಟ್ರಿ ಐತೆ.
ಮೂರು ಬ್ಯಾಟ್ರಿ ಈ ತರ ಹಾಕ್ಬಿಟ್ಟು ಇಲ್ಲಿ ಚಾರ್ಜ್ ಮಾಡ್ಕೊಳ್ಳೋದು.
ಹ್ಞೂ, ವೆಯ್ಟೇ ಇಲ್ಲ ಅಲ್ಲ, ಒಳ್ಳೆ
ಆ ಬ್ಯಾಟ್ರಿ ಇಲ್ಲ ಅಂದ್ರೆ ವೆಯ್ಟೇ ಇಲ್ಲ ಅದು.
ಅಷ್ಟೇ. ಹ್ಞೂ, ಟುಳ್ಳು.
ಸೆವೆಂಟಿ ಗ್ರಾಮ್ಸ್ ಏಯ್ಟಿ ಗ್ರಾಮ್ಸ್ ಬಂದ್ರೆ ಹೆಚ್ಚು ಅನ್ಸುತ್ತೆ ಅದು.
ಹ್ಞೂ, ಫೋರ್ ಕೆ ಮ್ಯಾಕ್ಸ್ ಅಲ್ವಾ ಇದು?
ಹೌದು.
ಸೊ ಏರ್ಕ್ರಾಫ್ಟು ಆನ್ ಮಾಡಿದ್ಮೇಲೆ ಇದನ್ನ ಫ್ಲಾಟ್ ಸರ್ಫೇಸಲ್ಲಿ ಇಡಬೇಕಂತೆ.
ಗ್ರಾಮ್ ಅದು
ಈ ಗಿಂಬಲ್ ಏನಾದರೂ ಇವಾಗ ನಾವು ಇಟ್ಕೊಂಡಂಗೆ ಅದು ತಿರ್ಗ್ತಾ ಇರುತ್ತೆ ಕ್ಯಾಮ್ರಾ. ಸೊ ಅವಾಗ ಅದು ಹಾಳಾದರೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತಂತೆ ಇದಕ್ಕೆ ಸೆಟಪ್ಗೆ. ಸೊ ಫ್ಲಾಟ್ ಸರ್ಫೇಸ್ ಮೇಲೆ ಇಟ್ಟು ಅದನ್ನು ನೋಡ್ಕೋಬೇಕು
ಅಷ್ಟೇ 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 ಅಷ್ಟೇ.
ಅಷ್ಟೇ ಅಷ್ಟೇ.
ತುಂಬಾ ಕಡಿಮೆ
ಸೊ ಅವ್ರು ಏನು ಹೇಳಿದ್ರು ಅಂದರೆ, ಡಿ ಜೆ ಅವ್ರದ್ದು ಯಾವುದೇ ಅಪ್ಡೇಟ್ಸ್ಗಳು ಬಂದರೆ ಮಾಲ್ ಫಂಕ್ಷನ್ಗಳನ್ನ ಜಾಸ್ತಿ ಮಾಡಿದಾರಂತೆ.
ಹಾಂ ಸರ್, ಆಯ್ತು ಆಯ್ತು.
ಸೊ ಯಾವುದೇ ಅಪ್ಡೇಟ್ಸ್ ಬಂದರೂ ಕೊಡಬಾರ್ದಂತೆ. ಕೊಟ್ಟರೆ ಏನಾಗುತ್ತೆ, ಸಡನ್ನಾಗಿ ನಾವು ಹಾರಿಸ್ಬೇಕಾದ್ರೆ ಮಾಲ್ ಫಂಕ್ಷನ್ ಆಗಿ drone ಕ್ರ್ಯಾಶ್ ಆಗೋ ಸಾಧ್ಯತೆಗಳಿರುತ್ತೆ. ಮತ್ತು ಇವಾಗ ಸ್ವಲ್ಪ ವೈರಸ್ಗಳನ್ನ ಬಿಡ್ತಾವ್ರಂತೆ. ಸೊ ಯಾವುದೇ ಟೈಮಲ್ಲೂ ಸಹ ನಾವು ಅಪ್ಗ್ರೇಡ್ ಅಂದರೆ ಅಪ್ಡೇ ಅಪ್ಡೇಟ್ ಮಾಡದಿರೋ ಹಾಗೆ ಅದನ್ನು ಎಕ್ಸಿಟ್ ಮಾಡ್ಕೋಬೇಕು. ಇದನ್ನು ತಲೆ ಇಟ್ಕೋಬೇಕು ಸ್ವಾತಿ, ಗೊತ್ತಾಯ್ತಾ? ಯಾವುದೋ ಗ್ರಾಂದಲ್ಲಿ ವೈಫೈ ಕನೆಕ್ಟ್ ಆದಾಗ ಮಾಡಿಗಿಟ್ಬಿಟ್ಯಾ, ಗೊತ್ತಾಯ್ತಾ? ಅಷ್ಟೇ. ನಮ್ಮಮ್ಮ ಇರೋ ಬರೋ ಡೌಟ್ ಎಲ್ಲ ಕೇಳಿ ಕ್ಲಾರಿಫೈ ಮಾಡ್ಕೋತಾವ್ರೆ.
ತಿಳ್ಕೊಂತಾ ಇದ್ದೀನಿ. ಯಾಕೆಂದ್ರೆ ನಮ್ಗೆ ಇದ್ರ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲ. ಏನೋ ಮಕ್ಳು ಆರಿಸ್ತಾರೆ, ಏನೋ ಒಂದು ನೋಡ್ಕೊಳ್ಳೋಣ ಅನ್ನೋ ಥರ ಇದ್ವಿ.
ಹೇಳಿ.
ಟೆಕ್ನಿಕಲ್ ಆಗಿ ಏನೇನೋ ಇದೆ ಇದರಲ್ಲಿ. ಆರ್ಸಕ್ಕಂತೂ ಬರಲ್ಲ. ಒಂದು ಡ್ಯಾನ್ಸ್ ಮಾಡ್ಬಿಡ್ತೀನಿ, ಒಂದು ರೀಲ್ಸ್ ಮಾಡ್ಬಿಡ್ತೀನಿ.
ಹ್ಞೂ,
ಮತ್ತೆ ಇದ್ರಲ್ಲಿ ಬಂದು ಡೇಟಾ ಯಾವುದು ಬಿಡಕ್ಕೆ ಹೋಗ್ಬೇಡಿ.
ಡೇಟಾ ಬಿಡಬಾರ್ದಾ?
ಹಾಂ, ಈಗ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ ಟೆಕ್ನಿಕಲಿ.
ಓಕೆ
ಈಗ ನಿಮ್ಮಿಬ್ಬರ ಹತ್ರ ಆಂಡ್ರಾಯ್ಡ್ ಮೊಬೈಲ್ ಇದೆ, ನೀವು ಅದ್ರಲ್ಲಿ ಡೇಟಾ ತುಂಬಿದಷ್ಟು ಏನಾಗುತ್ತೆ?
ಓಕೆ, ಫುಲ್ ಆಗುತ್ತೆ ಮತ್ತೆ ಹ್ಯಾಂಗ್ ಆಗುತ್ತೆ.
ಮೆಮೊರಿ ಫುಲ್ ಆಗಿ ಹ್ಯಾಂಗ್ ಆಗುತ್ತೆ.
ಸೇಮ್ ಆಸ್ it. ಇದು ಬಂದು ನಾವು ಒಂದು ಆಂಡ್ರಾಯ್ಡ್ ಡಿವೈಸ್ ಯಾವುದೋ ಇದು ಡಿಸ್ಪ್ಲೇ ಅನ್ನೋದು.
ಓಕೆ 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 ಓಕೆ, ಹಾಂ, ಅದು ಒಂದು ಡಿವೈಸ್ ತರನೇ ಕನ್ಸಿಡರ್ ಮಾಡ್ಬೇಕು.
ಇವೆಲ್ಲ ಡಿಸ್ಪ್ಲೇ ಡಿಸ್ಪ್ಲೇ ಅಂತೀವಿ, ಅದು ಡಿಸ್ಪ್ಲೇ ಅಲ್ಲ, ಅದು ಟ್ಯಾಬ್ನೇ ಅದ್ರಲ್ಲಿ ಸೆಟಪ್ ಮಾಡಿರೋದು. ಓಕೆನಾ?
ಓಕೆ ಓಕೆ,
ಅದು ಟ್ಯಾಬ್ನೇ ಸೆಟಪ್ ಮಾಡಿಬಿಟ್ಟಿದ್ದಾರೆ. ಅದ್ರಲ್ಲಿ ಬಂದು ನೀವು ಸ್ಟೋರೇಜ್ ತುಂಬಿಸಿದಷ್ಟು ಏನಂತ ಶೂಟ್ ಮಾಡ್ಬೇಕಾದ್ರೆ pan right pan left forward ಹೋದಾಗ ಏನಾಗುತ್ತೆ, ಲ್ಯಾಗ್ ಹೊಡಿತೆ.
ಹಾಂ ಹಾಂ, ಓಕೆ ಓಕೆ ಓಕೆ,
ಅವಾಗ ನಿಮ್ಗೆ ಅನ್ಸುತ್ತೆ, ಓ ನನ್ನ drone ಏನೋ drone.
drone ಪ್ರಾಬ್ಲಮ್ಮು.
ಪ್ರಾಬ್ಲಮ್ ಇದೆ
ಅವಾಗ ಏನ್
ಹಾಂ ಹಾಂ ಹಾಂ
ಅಂತ.
ಮಾಡ್ತೀರಾ, ಟೆಕ್ನಿಷಿಯನ್ಸ್ ಹತ್ರ ಹೋಗ್ತೀರಾ, ಮ್ಯಾಮ್ ಏನು ಆಗಿಲ್ಲ, ಸ್ವಲ್ಪ ಗ್ಲಿಚ್ ಹೊಡಿತಾ ಇದೆ ಟೆಕ್ನಿಕಲ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ನಿಮಗೆ ಒಂದು ಹದಿನಾಲ್ಕು ಸಾವಿರ ಹನ್ನೆರಡು ಸಾವಿರ ಚಾರ್ಜ್ ಮಾಡಿ, ಅವನೇನು ಮಾಡಲ್ಲ, ಡಿಲೀಟ್ ಮಾಡಿ ಕೊಡ್ತಾನೆ ಅಷ್ಟೇ.
ಹ್ಞೂ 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 ಇಂಟರ್ನಲ್ ಸ್ಟೋರೇಜ್ ಇಲ್ಲ ಇದಕ್ಕೆ.
ಯಾವುದು ಇದೆ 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 ಇಂಟರ್ನಲ್ ಸ್ಟೋರೇಜ್ ಇದೆ.
ಇಂಟರ್ನಲ್ ಸ್ಟೋರೇಜ್ ಇಲ್ಲ. ಹಾಂ,
ಇದ್ರಲ್ಲಿ ಬಂದು ಬ್ರೋ ನಿಮಗೆ two G B internal storage ಇದೆ only, ಓಕೆನಾ?
ಹಾಂ, two G B internet storage ಅಲ್ವಾ?
ಇದು ಫೋರ್ ಕೆ ಸಪೋರ್ಟ್ ಆಗೋದ್ರಿಂದ ಏನಾಗ್ಬಿಡುತ್ತಾನೆ ನಿಮಗೆ storage ಬಿಟ್ಟಷ್ಟು ನೀವು ಫಾರ್ವರ್ಡು ಇಲ್ಲ ಪ್ಯಾನ್ ರೈಟ್ ಪ್ಯಾನ್ ಲೆಫ್ಟ್ ಮಾಡ್ಬೇಕಾದ್ರೆ video ಬಂದು ಗ್ಲಿಚ್ ಹೊಡಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ?
Okay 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 okay, done
ಅದರಿಂದ ನಿಮಗೆ problems ಅನ್ಸ್ಯಾಟಿಸ್ಫೈ ಆಗುತ್ತೆ. ಅದರಿಂದ ನೀವು ಪ್ರತಿಯೊಂದು ಡೇಟಾನು ಇಮಿಡಿಯೇಟ್ಲಿ ಡಿಲೀಟ್ ಮಾಡಿ ಡಿಲೀಟ್ ಮಾಡ್ತಾರೆ. ಮತ್ತೆ ಚಾಚಿ ಫೈಲ್ಸ್ ಅಂತ ಇರುತ್ತೆ, ಅದನ್ನೆಲ್ಲ ಡಿಲೀಟ್ ಮಾಡ್ತಾರೆ.
done bro.
ಏರ್ಕ್ರಾಫ್ಟ್ ಅಲ್ಲಿ ಏನು ಡೇಟಾಸ್ ಬಿಡಕ್ಕೆ ಹೋಗ್ಬೇಡಿ.
ಓಕೆ.
Aircraft ಅಲ್ಲಿ ಏನೋ ಡೇಟಾ
ಹಾ,
ನಾನು ಎಕ್ಸ್ಟರ್ನಲ್ ಸ್ಟೋರೇಜು ಎಷ್ಟು ಕೆಪಾಸಿಟಿ ಹಾಕ್ಬೋದು? ಟೂ ಫಿಫ್ಟಿ ಸಿಕ್ಸ್ ತೊಂದರೆ ಇಲ್ಲ, ಅದಕ್ಕೇನು
ನಿಮ್ಮ ಮೇಲೆ ಎಷ್ಟಾರು ಹಾಕೊಳ್ಳಿ,
No limit,
criteria ಇಲ್ಲ, ಸಪೋರ್ಟ್ ಆದರೆ ಸಾಕು.
no limit.
ಇನ್ನು ನಿಮಗೆ ಇನ್ನೂ ಸ್ಲೋ ಇರೋದು ಹಾಕಿದ್ರೆ ಎಸ್ ಡಿ ಕಾರ್ಡ್ ಸ್ಲೋ ಅಂತ ಬರುತ್ತೆ.
ಓಕೆ, ಅದೇ ಕ್ಲಾಸ್ ಟೆನ್ ಹಾಕಿದಷ್ಟು ನಮಗೆ ವರ್ಕೌಟ್ ಆಗುತ್ತೆ.
ಹೈಯೆಸ್ಟ್
ಆಯ್ತು ನೋಡಿ.
ಕ್ಲಾರಿಟಿ
ಆಯ್ತಾ?
ಹ್ಞೂ, ಅಂದರೆ ಅದು ಔಟ್ಡೋರ್ ತೊಗೊಂಡೋದ್ರೆ ನಮ್ಗೆ ಗೊತ್ತಾಗುತ್ತೆ.
ಇದು ಕೈಯಲ್ಲಿ ಇಟ್ಕೊಳ್ಳಿ, ನಾನು ನಿಮಗೆ ಗೈಡ್ ಮಾಡ್ತೀನಿ.
ಅಯ್ಯೋ ಬ್ರೋ, ನನ್ನ ಕೈಲಿ ಕೊಟ್ಬಿಡ್ರಿ, ಇವಳ ಕೈ ಇವಳ ಕೈಲಿ ಕೊಡ್ರಿ.
ಇಲ್ಲ ಇಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ.
ಕೈ ಇಟ್ಕೊಳಮ್ಮ.
ಏನೇ ಆದ್ರೂ ನಿಂದೆ, ಏನೇ ಆದ್ರೂ ನಿಂದೆ.
ಇವಾಗ ನೀವು ನೀವು ಬರೀ ಹೇಳೋದಲ್ಲ, ಇವಾಗ ಆರ್ಸೋದು ಹೇಳ್ಕೊಡ್ಬೇಕು ನಂಗೆ.
ಅದಕ್ಕೆ
ನೀವು ಆರ್ಸೋ ಟ್ರೈನಿಂಗ್ ಇವಾಗ.
ಅಲ್ವಾ?
ಇವಾಗ ನೋಡಿ,
ಕ್ಲಾರಿಟಿ ನೋಡಂಗಿದೆ.
ನೀವು ನೋಡಿ ಎದುರ್ಕೊಂಡು ಹೋಗ್ತಾ ಇರೋದು.
ಏನ್ ನೋಡ್ಬೇಕು ಏರ್ಕ್ರಾಫ್ಟ್ ಅಲ್ಲಿ ಹೇಳಿ? ಅಲ್ಲಿ ಏರ್ಕ್ರಾಫ್ಟ್ ಅಲ್ಲಿ ಏನಾದ್ರು ಚೆಕ್ ಮಾಡಿ ಅಂತ ಹೇಳ್ತಿದೆ ಹೇಳಿ ನೋಡೋಣ.
ಸಿಗ್ನಲ್ ತೋರಿಸ್ತದಲ್ಲ ಐತೆ.
Unfold the propellers and check whether the propellers are attached.
ನೋಡಿ, ಅದು ನಿಮ್ಗೆ ಏನ್ ತೋರಿಸುತ್ತೆ ಗೊತ್ತಾ ನಿಮ್ಗೆ?
ಹಾಂ ಹಾಂ
ವಿಂಗ್ಸ್ ಕರೆಕ್ಟಾಗಿ ಆಗಿಲ್ಲ ಅಂತ.
ಪ್ರೊಪೆಲ್ಲರ್ಸ್ ಏನು ಜಾಮ್ ಆಗಿದೆಯಾ, ಮೋಟರ್ಸ್ ಏನು ಪ್ರಾಬ್ಲಮ್ ಬರ್ತಾ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಕೆ ನಿಮ್ಗೊಂದು ಅನಲೈಸನ್ ಕೊಡ್ತಾ ಇದ್ದಾರೆ.
ಓಕೆ ಓಕೆ ಹ್ಞೂ ಅಂದರೆ ಈ ಈ ಇದೆಲ್ಲ ಕರೆಕ್ಟಾಗಿ ಫಿಟ್ ಆಗಿದೆಯಾ, ಲೂಸ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ.
ಓಕೆನಾ? ಹೌದು, ಚೆಕ್ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ
ಓಕೆನಾ? ಇವಾಗ ಮೋಟರ್ ಸ್ಪಿನ್ ಮಾಡಿ ನೋಡಿ. ನೋಡಿ, ಕುತ್ಕೊಂಡು ಮಾಡಬೇಡಿ, ಲೆಗ್ಸ್ ಕೊಡ್ಬಿಡಿ ಸಮ್ ಟೈಮ್ಸ್.
ಹೌದಾ?
ನಿಂತ್ಕೊಂಬಿಡಿ ನಿಂತ್ಕೊಂಬಿಡಿ ನಿಂತ್ಕೊಂಬಿಡಿ.
ಓಕೆ, ಇದು
ಇಲ್ಲ ಇಲ್ಲ, ಈಗ ನೀವು ಟೇಕ್ ಆಫ್ ತಗೊಂತೀರಾ ಇಲ್ಲ ಅದಕ್ಕೆ. ಓಕೆನಾ?
ಏನಾದ್ರು ಕೂರಿಸ್ಬೇಕೇನಪ್ಪ?
ಸೊ ಇವಾಗ ಹಾ ಇಲ್ಲಿ ನೋಡಿ, ಚೆಕ್ ಕಂಪ್ಲೀಟ್ ಅಂತ ಕೊಡಿ.
ಚೆಕ್ ಕಂಪ್ಲೀಟ್ ಅಂತ ಹಾಕ್ಲಾ? ಹಾಂ,
ಇವಾಗ ನೀವು ಗಾಡಿ, ಈಗ ಕಾರ್ಸ್ ಎಲ್ಲ ಬಂದು ನಾವು ಇಗ್ನೈಟ್ ಮಾಡ್ತೀವಲ್ಲ, ಸೇಮ್ ಆ ಥರ ಪ್ರೊಪೆಲ್ಲರ್ಸ್ ಬಂದು ಆನ್ ಮಾಡ್ಕೊಬೇಕು ಫಸ್ಟ್.
ಫಸ್ಟ್ ಆನ್ ಮಾಡ್ಕೋಬೇಕು.
ಲಾಸ್ಟ್ ಹಿಂಗ್ ಮಾಡಿದ್ರೆ ಮುಗೀತು ಅಷ್ಟೇ, ಏನು ಮಾಡಬೇಡಿ.
ಓಕೆ, ಎರಡು ಹಿಂಗೆ ಒತ್ತಿದ್ರೆ ಪ್ರೊಪೆಲ್ಲರ್ ಆನ್ ಆಗುತ್ತೆ.
ಹಾಂ ಆನ್ ಸ್ಪಿನ್ ಆಗುತ್ತೆ.
ಹಾಂ,
ಅದೇ ನೀವು ನಮಗೆ ಫೋರ್ ಸೆಕೆಂಡ್ಸ್ ಇಟ್ಕೊಂಡ್ರೆ ಪ್ರೊಪೆಲ್ಲರ್ ಆಫ್ ಆಗುತ್ತೆ. ಸ್ಪಿನ್ ಮಾಡಿ, ಸ್ಪಿನ್ ಮಾಡಿ.
ಇನ್ನೊಂದ್ಸತಿ ಎರಡನ್ನೂ ಒಟ್ಟಿಗೆ ಅಲ್ವಾ?
ಹಾಂ ಹ್ಞೂ ಲಾಸ್ಟ್ ಹೆಜ್ಜೆಗೆ ಈ ಕಾರ್ನರ್ಗೆ ಆಫ್ ಮಾಡಿ.
ಓ, ಕಾರ್ನರ್ಸ್ಗಾ? ಓಕೆ, ಇದು ಡೌನ್ ಅಲ್ಲ?
ಹಾಂ, ಫೋರ್ ಸೆಕೆಂಡ್ಸ್ ಇಟ್ಕೊಂಡು. ಹಾಂ ನೋಡಿ, ಸ್ಟಿಕ್ಸ್ ಇದೆ ನೋಡಿದ್ರ ಈಗ ನೀವು ಹಿಂಗೆ ಹಿಂಗೆ ಹೇಳ್ಬಿಟ್ರೆ ಅಲ್ಲಿ ಲೈನ್ಸ್ ಇದೆ ನೋಡಿ, ಇನ್ನೊಂದು ಲೈನ್ ಇದೆ, ಇನ್ನೊಂದು ಲೈನ್ ಇದೆ.
ಹಾಂ,
ಈ ಲೈನ್ಸ್ ಏನ್ ಹೇಳಿ, ನೀವು ಅದೇ ಪ್ಯಾರಲಲ್ ಆಗಿ ಮಾಡಬೇಕು.
ಓಕೆ.
ನೀವು ಇಲ್ಲಿ ನೋಡಿ, ಒಂದು ಡಯಾ ಹಿಂಗ್ ಮಾಡೋರು ಏರ್ಕ್ರಾಫ್ಟ್ ಹಿಂಗ್ ಹೋಗ್ಬಿಡು.
ಓ, ಸೆನ್ಸಿಟಿವ್ ಆಗಿ ಮಾಡಬೇಕು.
ಓಕೆನಾ? ಸೊ ಅದಕ್ಕೆ ಲೈನ್ಸ್ ಕೊಟ್ಟಿದ್ದಾರೆ.
ಓಕೆ, ಇದು ಇನ್ನೊಂದ್ಸತಿ ಮಾಡ್ತೀನಿ. ಈ ಕಾರ್ನರ್ಗಲ್ವಾ?
ಹ್ಮ್
ಓಕೆನಾ?
ಆನ್ ಆಯ್ತು.
ಟೇಕ್ ಆಫ್ ಅಂದಮೇಲೆ ಎತ್ತಬೇಕು, ಆಫು ಇಲ್ಲಿ.
ಪ್ರೆಸ್ ಮಾಡಿ ಇಟ್ಕೊಳ್ಳಿ, ಪ್ರೆಸ್ ಮಾಡಿ ಅಷ್ಟೇ, ಆಫ್ ಆಯ್ತು.
Okay, on and off.
okay, so ಇವಾಗ ಬಂದು ಆ ಸ್ಟಿಕ್ಸ್ ಇದೆಯಲ್ಲ ನಿಮಗೆ, ಆ ಸ್ಟಿಕ್ಸ್ ಬಂದು ಅರ್ಥ ಮಾಡ್ಕೊಳ್ಳಿ.
Oh ಹಾಂ,
ಇದು ಬಂದು forward,
ಲೆಫ್ಟಲ್ಲಿರೋದು forward,
ಮುಂದಕ್ಕೆ.
sorry sorry take off, take off ಇದು ಲ್ಯಾಂಡ್.
take off ಇದು ಮೇಲೆ, ಇದು ಕೆಳಗೆ. ಹಾಂ
ಇದು ಬಂದು ರಿಮೋಟ್ ಕಂಟ್ರೋಲ್ ಟಾಯ್ ಓಡಿಸಿದಿರಲ್ವಾ, ಇದು ಫಾರ್ವರ್ಡ್, ಇದು ಬ್ಯಾಕ್ವರ್ಡ್, ರೈಟ್ ಇದೆ.
ಹಾಂ, ರೈಟು ಲೆಫ್ಟು ಮಾಮೂಲಿ
ಇದು ಇದ್ರದ್ದು ಟೆನ್ಷನ್ ತಲೆ ಇಟ್ಕೊಂಬೇಡಿ. ಈ like R C cars use ಮಾಡಿ ಸೇಮ್ ಅದೇ ತರ ಇದು ಬಿಟ್ಬಿಡಿ ಈ ಮಾಡೆಲ್.
normal. ಹಾಂ,
ಇದು ಬಂದು ಟೇಕ್ ಆಫ್ ಲ್ಯಾಂಡ್.
ಹ್ಞೂ
ಸೊ ಇವಾಗ ಬಂದು ನಿಮಗೆ ಏರ್ ಕ್ರಾಫ್ಟ್ ಬಂದು ಎಲ್ಲ drone ನಮ್ಗೆ ಯಾವ drone ನಮಗೆ pan right pan left gimbals ಬರಲ್ಲ.
ಹ್ಞೂ
ಸೊ ಅದಕ್ಕೆ ನಾವು ಏನ್ ಮಾಡ್ತೀವಿ ಅಂದ್ರೆ ಏರ್ ಕ್ರಾಫ್ಟ್ನೇ ರೊಟೇಟ್ ಮಾಡಕ್ ಬಳಸ್ತೀವಿ ಈ ಥ್ರಾಟಲ್ನ.
ಹ್ಞೂ
ಈಗ ಏರ್ ಕ್ರಾಫ್ಟ್ ಬಂದು ಇರೋ ಜಾಗದಲ್ಲಿ ನಿಮಗೆ ರೊಟೇಟ್ ಮಾಡಕ್ಕೆ
ಇರೋ ಜಾಗದಲ್ಲಿ. ಹಾಂ, ಓಕೆ, ತ್ರೀ ಸಿಕ್ಸ್ಟಿ ವ್ಯೂ ತಗೊಳ್ಳೋ ಥರ.
ತಗೊಳಕ್ಕೆ ಅಷ್ಟೇ, ಅದು ಬಿಟ್ರೆ ಏನಿಲ್ಲ.
ಹ್ಞೂ, ಬಟ್ ಇದು ಯಾವ ಥರ ಪ್ಲಾನ್ ಮಾಡೋದು ನಾವು ತ್ರೀ ಸಿಕ್ಸ್ಟಿ ಅಂದರೆ?
ಒಂದು ಟೀ ತಂಬ,
ಹಾ, ಏನಂದ್ರೆ
ಒಂದು ಟೀ ಎತ್ಕೊಂಬ ಅಂದೆ. ಎಲ್ಲ ಟೀ ಕಾಫಿ ಟಿಫನ್ ಎಲ್ಲ ಕಳಿಸಿದ್ರಲ್ಲ, ಕೋವಿಡ್ ಟೈಮಲ್ಲಿ ಬರ್ತಾ ಇದೆ ಬರ್ತಾ ಇದೆ ಅಂದ್ರಲ್ಲ, ಝೊಮ್ಯಾಟೋದಲ್ಲಿ ಬರುತ್ತೆ ಅಂತ.
ಹಂಗಾಯ್ತು ಕತೆ. ಹೌದು,
ಇದು ರೈಟ್ ಲೆಫ್ಟ್ ಇದು ರೈಟ್.
ತಣ್ಣಗಿದೆ ಗಾಳಿ ಮಾತ್ರ.
ಹೆಂಗೆ ನಮ್ ಗರುಡ
ಇವಾಗ ನಾನು ಅದನ್ನ ಹಿಂದೆ
ಗರುಡ.
ಆಗ್ತಾವನೆ ಗರುಡ,
ತಿರ್ಗಿಸ್ಕೋಬೇಕು ಅಂದ್ರೆ ಹಾ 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 ಓಕೆ, ನಿಧಾನ ತಿರ್ಗಿಸ್ಕೋಬೇಕು ಅದನ್ನ.
ಬರೀ ಗರುಡ ನೋಡಿ.
ಸೊ ಇದರಲ್ಲಿ ಏನೇನು ಬಂತು ಅಂದರೆ ಏರ್ಕ್ರಾಫ್ಟು, ರಿಮೋಟು, ಮತ್ತು ಮೂರು ಬ್ಯಾಟ್ರಿ ಬರುತ್ತೆ.
ಹಲೋ,
ಆಮೇಲೆ ಕೇಬಲ್ಸ್ ಬರುತ್ತಲ್ಲ, ಏನೇನು ಕೇಬಲ್ ಇದೆ,
ಹಾಂ, ಇಲ್ಲಿ
ಎಷ್ಟು ಥರದ್ದಿದೆ?
ಇದು ಎಕ್ಸ್ಟ್ರಾ ಅಡಿಷನಲ್ ಪ್ರೊಪೆಲ್ಲರ್ಸ್
ಓಕೆ, ಹಾಂ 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 ಅದರಲ್ಲೇ ಚಾರ್ಜ್ ಹಾಕ್ಬೇಕಲ್ವಾ? ಇವಾಗ ನಂದು ಸಿ ಪಿನ್ ತೆಗೆದು ಹಾಕಿದ್ರೆ <laughs> ಇದು ಚಾರ್ಜರ್ ಎಲ್ಲಿದೆ ಪಾಯಿಂಟು?
ಡ್ಯಾಮೇಜ್.
ಎಷ್ಟು ಅವರ್ ಮಿನಿಮಮ್ ಚಾರ್ಜ್ ಹಾಕಬೇಕು?
ಚಾರ್ಜಿಂಗ್ ಬಂದು ನೀವು ಒಂದು one and half hour hockey, depends upon ನೀವು ಯೂಸ್ ಮಾಡೋಂಥ ಚಾರ್ಜರ್.
okay, ಅಂದರೆ ಇವಾಗ ಅದು ಫುಲ್ ಚಾರ್ಜ್ ಆಗಿದ ತಕ್ಷಣ ಗ್ರೀನ್ ಲೈಟ್ ಬರುತ್ತಲ್ವಾ ಆಟೋಮೆಟಿಕ್ಕು?
ಇಲ್ಲ, ಆಫ್ ಆಗ್ಬಿಡುತ್ತೆ.
ಆಫ್ ಆಗಿಬಿಡುತ್ತಾ? ಓಕೆ ಓಕೆ, ಹ್ಞೂ
ಇಂಡಕ್ಷನ್ ಎಲ್ಲ ಇದೆ, ಏನು ತೊಂದರೆ.
ಹಾಂ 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 ಓಕೆ. ಇವಾಗ ಇದ್ರ ಜೊತೆಗೆ ಅಡ್ಯಾಪ್ಟರ್ ತೊಗೊಂಡಿದ್ದೀನಿ, ಅವ್ರು ಹೇಳ್ದಂಗೆ ಸೇಫ್ಟಿಗೋಸ್ಕರ ಡಿ ಜೆ ಐದೇ ಪರ್ಚೇಸ್ ಮಾಡ್ತಾಯಿದ್ದೀನಿ ನಾನು, ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು. ಅದೊಂದು extra charges. So over all ಎಷ್ಟಾಯಿತು ಬಜೆಟು ಹೇಳ್ತೀನಿ. ಆ್ಯಂಡ್ ಆಲ್ಸೋ ನೀವು ನಾನು ಸ್ಟೋರ್ದೆಲ್ಲ ಬಗ್ಗೆ ಹೇಳ್ತೀನಿ. ಏಯ್ಟ್ ಮಂತ್ಸ್ ವಾರಂಟಿ ಕೊಡ್ತಾ ಇದ್ದಾರೆ, ನಿಮ್ಗೆ ಯಾರು ವಾರಂಟಿ ಕೊಡಲ್ಲ, ಇವರೊಬ್ಬರೇ ವಾರಂಟಿ ಕೊಡೋದು.
ಏನಮ್ಮ ಹೆಸರು ನಿಮ್ದು?
ನೂತನ್.
ಎಷ್ಟು ವರ್ಷ?
ಸಿಕ್ಸ್ಟೀನ್ ಇಯರ್ಸ್ ಈಗ ನನಗೆ.
So what are you good in?
F P V piloting. So I built and fly.
You are already a pilot. Pilot ನೀವು ಆಲ್ರೆಡಿ? ಹದಿನಾರನೇ ವರ್ಷಕ್ಕೆ ಪೈಲಟ್.
ಹೌದು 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 ಹೌದು.
ಇಷ್ಟಮ ವಯಸ್ಸವನು
ನೋಡ್ಕೊ ನಿನ್ನ ಮಕ ನೀನು ನೋಡ್ಕೊ, ನನ್ನ ಮಕ ನಾನು ನೋಡ್ಕೋತೀನಿ.
ಅಷ್ಟೇ.
ಅಲ್ಲ, ಹದಿನಾರನೇ ವಯಸ್ಸಿಗೆ ನಾವೆಲ್ಲ
ವಿಡಿಯೋ ಗೇಮ್ ಮಾಡ್ತಾ ಇದ್ರಿ, ವಿಡಿಯೋ ಗೇಮ್ ಮಾಡ್ತಾ ಇದ್ರಿ.
ಈ ಕಾಲದ ಮಕ್ಕಳು drone ಓಡಿಸಕ್ ಬಂದಿದ್ದಾರೆ. ಆ್ಯಂಡ್ ಇವಾಗ ನನಗೆ drone ಹಾರ್ಸೋದನ್ನ ಹೇಳ್ಕೊಳಕ್ ಬಂದಿರೋದು ಅವರೇನೆ, ಮ್ಯಾಟ್ರ್ ಗೊತ್ತಾ? ಯಾಕಂದರೆ ಔಟ್ಡೋರ್ ಶೂಟ್ ಒಂದ್ಸತಿ ಮಾಡಿದ್ರೆ ನನ್ಗೆ ಕಾನ್ಫಿಡೆಂಟ್ ಬರುತ್ತಲ್ಲ. ಹ್ಞೂ ನೋಡಿ, ಶಬಾಷ್, ಆ್ಯಕ್ಚುಲಿ ವೆರಿ ಗುಡ್, ಗ್ರೇಟ್, ಖುಷಿ ಆಯಿತು.
ಹದಿನಾರನೇ ವರ್ಷದ
ಹ್ಞೂ ಕ್ರೇಜಿ ಆಗೈತೆ ವ್ಯೂ.
ತೋರ್ಸು ಬ್ರೋ, ಅದು ತೋರ್ಸು.
ಅಮ್ಮ ಗಾಳಿಪಟ ತರ ಎಲ್ಲ ಆರೈತು.
ಅಲ್ಲೆಲ್ಲ ಮೂಲೆಲ್ಲೋಯ್ತು ನೋಡಿ. ಆರು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಹೋಗುತ್ತೆ, ಹೈಟು ಒಂಬೈನೂರು ಮೀಟ್ರ್ ಹೋಗುತ್ತೆ.
ಒಂದು ತ್ರೀ ಸಿಕ್ಸ್ಟಿ ಹೊಡೀರಿ ಬ್ರೋ, ಹಂಗೆ ಫುಲ್ ರೌಂಡ್ ಹೊಡೀರಿ, ಹೊಡೀರಿ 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 ಹೊಡೀರಿ, ಹಂಗೆ ಹಂಗೆ ಹಂಗೆ
ಅಲ್ಲಿ ನೋಡಿ ಮೇಲೆ ಕಾಣಿಸ್ತಾ?
ಬಾರು ಬಾರು ಬಾರು
ಹೊಡೀರಿ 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 ಹೊಡೀರಿ.
ಓ ಹೋ ಹೋ ಹೋ, ಇಲ್ಲಿ ನೋಡಿ ವ್ಯೂ
ವಾವ್, ಹೆಚ್ ಅಂತಂದ್ರೆ ನಮ್ಮ ಹೆಲಿಪ್ಯಾಡ್ ಅದು
ಕ್ರೇಜಿ.
ಹೌದೌದು, ನಮ್ಮ ಹೋಮ್ ಪಾಯಿಂಟ್ ಅದು.
ನಿಜವಾಗ್ಲು?
ಓ ಅಂದ್ರೆ ಇವಾಗ ಅದು ಲಾಸ್ಟ್ ಆದ್ರೂ ವಾಪಸ್
ಓ, ನಾನು ಹೆಲಿಪ್ಯಾಡ್ ಅಂತ ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ.
ಬರುತ್ತಲ್ವಾ, ಜಿ ಪಿ ಎಸ್ ಹುಡ್ಕೊಂಡು ವಾಪಸ್ ಬಂದು ಲ್ಯಾಂಡ್ ಆಗುತ್ತೆ ಅದು.
ಹೌದೌದೌದು, ಹ್ಞೂ.
ಓಕೆ ನೋಡಿ, ಈ ತರ ಬಂದು ನಮ್ಮನ್ನ ಟ್ರೈನ್ ಮಾಡ್ತಾ ಇದ್ದಾರೆ, ಅದು ಇಂಪಾರ್ಟೆಂಟ್ ನಮಗೆ.
ಎಲ್ಲೋ ಡ್ರೋನೇ ಕಾಣಿಸ್ತಿಲ್ಲ.
ಇದಲ್ಲ ಮೇಲೆ
ನೋಡಿ, ಹೋಮ್ ಪಾಯಿಂಟ್ ಆದಮೇಲೆ ಫಾರ್ವರ್ಡ್ ಹೋಗಬೇಕು, ಇಲ್ಲಾಂದರೆ ಅದು ಹೋಮ್ ಪಾಯಿಂಟು ಪ್ರಾಪರಾಗಿ ರೆಕಾರ್ಡ್ ಆಗಲ್ಲ.
ಹಾಂ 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 ಅಂದರೆ ಇವಾಗ ಓ ನಾನು ಇವಾಗ ಬಿಟ್ಟರೆ ಅಲ್ಲೇ ನಿಂತ್ಕೊಳ್ಳುತ್ತೆ ತಾನೆ?
ಅದು ಹೋಮ್ ಪಾಯಿಂಟ್ ಅಪ್ಡೇಟ್. ಹೌದು.
ಸೊ ಇವಾಗ ನಾನು ಎತ್ತಿದ ತಕ್ಷಣ ಹೋಮ್ ಪಾಯಿಂಟ್ ಅಪ್ಡೇಟೆಡ್ ಅಂದ ತಕ್ಷಣ ಆಮೇಲೆ ನಾನು ಫಾರ್ವರ್ಡ್ ಮೂವ್ ಮಾಡಬೇಕು.
ಹೌದೌದೌದು.
ಅಲ್ಲಿ ತನಕ ಅದೇ ಲೈನಲ್ಲಿ ಇರ್ಬೇಕು ನಾನು, ಕರೆಕ್ಟ್ ಅಲ್ವಾ?
ಹೌದೌದು ಹೌದೌದು.
ಓಕೆ
ಇಲ್ಲಾಂದರೆ ಅದು ಹೋಮ್ ಪಾಯಿಂಟ್ ಪ್ರಾಪರಾಗಿ ಅಪ್ಡೇಟ್ ಆಗಲ್ಲ.
ಓಕೆ. ಇವತ್ತು ಹೊಸ ಗೆಜೆಟ್ ಬರ್ತಾ ಇದೆ ಅಂತ ಹೇಳಿದ್ನಲ್ಲ, ಎಸ್ ಫೈನಲಿ drone ತೊಗೊಂಡಿದ್ದೀನಿ. ತುಂಬ ಟೈಮಿನ ಕನಸು ಒಂದು ನೆನ್ಸು ಮಾಡ್ಕೊಂಡಿದ್ದೀನಿ ಇವತ್ತು. ಸೊ ಕಷ್ಟ ಬಿದ್ದು ಕಾಸು ಕೊಟ್ಟಿಟ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಎಲ್ಲಿ ತೊಗೊಂಡೆ ಅಂತ ಹೇಳಿದ್ರೆ, ನಿಮಗೆ ಎಪಿಕ್ ರೈಡರ್ ಗೊತ್ತಿರ್ತಾರೆ ವಿನಯ್ ಅವರು, ಅವ್ರದ್ದೇ ಒಂದು ಸ್ಟೋರ್ ಇದೆ ಮಾಗಡಿ ರೋಡಲ್ಲಿ. ಇಲ್ಲೇ ನಾನು ತೊಗೊಂಡೆ. ಏನಕ್ಕೆ ಅಂತ ಹೇಳಿದ್ರೆ ಅವರು ಅಚ್ಚುಕಟ್ಟಾಗಿ ಗೈಡೆನ್ಸ್ ಮಾಡಿದ್ರು. ಸೊ ಇವಾಗ ಕೆಲವ್ರು ಏನು ಮಾಡ್ತಾರೆ, ಮಾರ್ಕೆಟಿಂಗ್ ಬಿಸ್ನೆಸ್ಸು ತೊಗೊಂಡೋಗ್ಬಿಡಿ ಅಂತ ಹೇಳ್ಬಿಡ್ತಾರೆ. ನಮ್ಗೆ ಹಿಂದೆ ಮುಂದೆ ಗೊತ್ತಿರಲ್ಲ, ಏನೂ ಡೀಟೇಲ್ ಗೊತ್ತಿರಲ್ಲ. ಬಟ್ ನಮಗೋಸ್ಕರ ಇವ್ರು ಆಲ್ಮೋಸ್ಟ್ ಟೂ ಅವರ್ಸ್ ಟೈಮ್ ಕೊಟ್ಟು ಒಂದು ಫ್ಲೈ ಕೂಡ ಮಾಡಿ ನಮಗೆ ಟ್ರಯಲ್ನ ತೋರಿಸ್ತಾರೆ. ಜಿ ಪಿ ಎಸ್ ಕನೆಕ್ಷನ್ ಆಗಿರ್ಬೋದು, ಯಾವ ರೀತಿ ನಾವು ಕ್ಲೋಸ್ ಮಾಡಬೇಕು, ಓಪನ್ ಮಾಡಬೇಕು ಅಂತ ಎಲ್ಲರಿಗೂ ಗೊತ್ತಾಗಲ್ಲ, ಅದು ಹೋಗ್ತಾ ಹೋಗ್ತಾನೆ ಪ್ರಾಕ್ಟೀಸ್ ಆಗೋದಲ್ವಾ. ಸೊ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ನಮಗೆ, ತುಂಬ ಟೈಮ್ ಕೊಟ್ಟು ಮಾಡಿದ್ದಾರೆ. So D J I drone care ಅಂತ ಹೇಳ್ಬಿಟ್ಟು ಅವ್ರ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇರುತ್ತೆ, ನೀವು ಚೆಕ್ ಮಾಡಿ ಬೇಕಾದರೆ ನಾನು ಲಿಂಕ್ ಹಾಕಿರ್ತೀನಿ. ತುಂಬ ಚೆನ್ನಾಗಿ ಗೈಡ್ ಮಾಡಿ ಜೊತೆಗೆ ನಾನು ಇವಾಗ ತೊಗೊಂಡಿರೋದು. ಇದು ಪ್ರಮೋಷನ್ ಅಂತ ಅನ್ಕೋಬೇಡಿ, ನಾನು ಫುಲ್ ದುಡ್ಡು ಕೊಟ್ಟು ತೊಗೊತಾ ಇರೋದು. ಸೊ ಯಾವುದು ಪ್ರಮೋಷನ್ ಅಲ್ಲ, ಯಾಕಂದರೆ ಇರುತ್ತೆ, ಎಲ್ಲಾನು ಇರುತ್ತೆ. ಸೊ ಪ್ರಮೋಷನ್ ಅಂದರೆ ಲೈಕ್ ನನ್ನ ಇಷ್ಟಪಟ್ಟು ಮಾಡ್ತಾ ಇರೋದು, ದುಡ್ಡು ಇಸ್ಕೊಂಡು ಮಾಡ್ತಾ ಇದ್ದೀನಿ ಅಲ್ಲ, ನಾನು ಇಷ್ಟಪಟ್ಟು ನಾನು ಮಾಡ್ತಾ ಇರೋದು ಇದನ್ನ. Because ನಾನು drone ತೊಗೊಂಡಿದ್ದೀನಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಸೊ ನಾನು ಟೋಟಲ್ ಬಿಲ್ ಹೇಳ್ತೀನಿ ನಿಮಗೆ. ಇವಾಗ drone ಆಯಿತು, ಜೊತೆಗೆ ಇವಾಗ ಅದು ಅಡಾಪ್ಟರ್ ಕೂಡ ತರ್ ತರಿಸಿ ತರಿಸಿದ್ದೀನಿ ಡಿ ಜೆ ಒರಿಜಿನಲ್ದು. ಸೊ ಆ್ಯಂಡ್ ಆಲ್ಸೋ ಇನ್ನೊಂದು ಮೇನ್ ಪಿಕ್ಚರ್ ಏನು ಅಂತಂದರೆ ಸರ್ವಿಸ್. ನಾವು ಏನೇ ಎಷ್ಟೇ ಕೋಟಿ ಪ್ರಾಪರ್ಟಿ ತೊಗೊಳ್ಳಿ ಅಥವಾ ಗಾಡಿ ತೊಗೊಂಡ್ರು ನಮ್ಗೆ ಎಂಡ್ ಆಫ್ the day ನಮಗೆ ಸರ್ವಿಸ್ ಇಂಪಾರ್ಟೆಂಟು. ಆ ಸರ್ವಿಸ್ ಇಲ್ಲಿ ಕೊಡ್ತಾ ಇದ್ದಾರೆ, ಅದು ನಮ್ಗೆ ಇಂಪಾರ್ಟೆಂಟು. ಎಲ್ಲ ಕಡೆನೂ ನಿಮಗೆ ಡಿ ಜೆ ಇದು ಎಲ್ಲೂ ಸರ್ವಿಸ್ ಇಲ್ಲ. ಆ್ಯಂಡ್ ಆಲ್ಸೋ ಗೋಪ್ರೋ ಕೂಡ ನಾವು ಸರ್ವಿಸ್ ಮಾಡಿಸಿದಾಗ ಡ್ಯಾಮೇಜ್ ಮಾಡಿ ಬಂದಿರೋದು ತೋರಿಸಿದ್ದೀನಿ ನಿಮಗೆಲ್ಲ ಏನೇನು ಕತೆಗಳಾಗಿದ್ದಾವೆ ಅಂತ ಹೇಳಿ. ಇವರು ಸರ್ವಿಸ್ ಸಮೇತ ಕೊಡ್ತಿರೋದ್ರಿಂದ ಆ್ಯಂಡ್ ಆಲ್ಸೋ ಬೆಂಗಳೂರು ಸಿಟಿಯಲ್ಲಿ ಇರೋದ್ರಿಂದ ನಮಗೆ ಎನಿ ಟೈಮ್ ಎನಿ ಏನೇ ಪ್ರಾಬ್ಲಮ್ ಆದರೂ ನಮ್ಗೆ ಇವರು ಹೆಲ್ಪ್ ಮಾಡೋಕ್ಕಿರ್ತಾರೆ. ಯಾಕಂದರೆ ಇಲ್ಲಿ ಟೆಕ್ನಿಷಿಯನ್ಸ್ಗಳಿದ್ದಾರೆ, ಸರ್ಟಿಫೈಡ್ ಟೆಕ್ನಿಷಿಯನ್ಸ್, ಎಕ್ಸ್ಪೀರಿಯನ್ಸ್ ಟೆಕ್ನಿಷಿಯನ್ಸ್ ಇರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ drone ಆಗಿರ್ಬೋದು, ಆ್ಯಕ್ಷನ್ ಕ್ಯಾಮ್ರಾ ಆಗಿರ್ಬೋದು, ಎಲ್ಲಾನು ಸರ್ವಿಸ್ನ ಮಾಡ್ತಾರೆ. ಆ್ಯಂಡ್ ಆಲ್ಸೋ ಗೊತ್ತಿರೋರು. ಸೊ ಹಾಗಾಗಿ ನಾನು ಇಲ್ಲೇ ಆಪ್ಟ್ ಮಾಡ್ಕೊಂಡೆ. ಫೈನಲ್ ಈಗ drone ತೊಗೊಂಡಾಯ್ತು. ಇವಾಗ ಒಂದೆರಡು ಕ್ಲಿಪ್ ಹಾರ್ಸೋಣ ಬನ್ನಿ, ಮಳೆ ನಿಂತಿದೆ, ಒಂದೆರಡು ಕ್ಲಿಪ್ ಹಾರ್ಸೋಣ ಬನ್ನಿ.
ಅವಳೇ ಬೆಳೀತಾ ಇದ್ದಾಳೆ, ಅದಕ್ಕೆ ನಮಗೆ ಹೆಮ್ಮೆ ಅಷ್ಟೇ ಬೇಕಾಗಿರೋದು. ಕೈ ಹಿಡಿಸೋ ತನಕ ನಾವು ಮಾಡಿದೀವಿ, ಇವಾಗ ಆರಾಮಾಗಿದ್ದೀವಿ. ಮಗಳು ದುಡಿತಾ ಇದ್ದಾಳೆ, ಇವಾಗ ನಮಗೆ ಅವಳು ಕೊಡ್ತಾ ಇದ್ದಾಳೆ ದುಡ್ಡನ್ನ
ಅಷ್ಟೇ ಜೀವನ.
ಅಲ್ವಾ?
ಯಾವುದೇ ಕಾರಣಕ್ಕೂ ಇವಾಗ ನಾವು ನೋಡಿ, ಸುಮಾರು ಜನ ನಾನು ನೋಡ್ತಾ ಇದ್ದೀನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಂತ ರಿಯಲ್ ಲೈಫಲ್ಲೇ ನೋಡ್ತಾ ಇದ್ದೀನಿ.
ಒಂದ್ ವಯಸ್ಸು ಹ್ಮ್
ಅಪ್ಪ ನನಗೆ ಐಫೋನ್ ಬೇಕು, ಅಮ್ಮ ನನಗೆ ಐಫೋನ್ ಬೇಕು, ಇಲ್ಲ ನಾನು ಊಟ ಮಾಡಲ್ಲ. ಪಾಪ ಅಪ್ಪ ಅಮ್ಮ ಏನ್ ತಾನೇ ಮಾಡ್ತಾರೆ? ಪಾಪ ಅಂತ ಹೇಳಿ ಪಾಪ ಅಂತ ಹೇಳಿ ಅದು ಕಷ್ಟ ಆದ್ರೂ ಇನ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಯಾವ್ದೊಂದು ವಿಡಿಯೋ ಬೇರೆ ನೋಡಿದೆ, ಆಟೋ ಡ್ರೈವರ್ ತಂದೆ ಅಷ್ಟೆಲ್ಲ ಕೂಡಿಟ್ಟು ದುಡ್ಡು ಕೊಟ್ಟು ಮಗನ ಆಸೆಗೆ ಅಷ್ಟೆಲ್ಲ ಕೊಟ್ರು.
ಸಾಲ ಮಾಡಿ.
ಮಗಂಗ ಆ ಕೃತಜ್ಞತೆ ಇಲ್ಲ ಅಂದ್ರೆ ಅವನೊಬ್ಬ ಮಗನೇ ಅಲ್ಲ ಅವನು ಅಷ್ಟೇ.
ಸಿಕ್ಸ್ಟಿ ಫೈವ್ ವ್ಯಾಟ್ಸ್ ಅಡಾಪ್ಟರ್ನ ತೊಗೊಂಡಿದ್ದೀನಿ, ಅದು ಡಿ ಜೆ ಐದ ತೊಗೊಂಡಿದ್ದೀನಿ ನಾನು. ಸೊ ಅದು ನೀವು ಆನ್ಲೈನಲ್ಲಿ ಎಷ್ಟು ಪ್ರೈಸಿಂಗ್ ಅಂತ ಕೇಳ್ಕೊಬೋದು, ಇಲ್ಲಾಂದ್ರೆ ಇನ್ಸ್ಟೋರ್ ಕಾಲ್ ಮಾಡಿ ಕೂಡ ಕೇಳ್ಕೊಬೋದು. ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ depending on market. And also drone ಕೂಡ ಸಿಕ್ಕಾಪಟ್ಟೆ ಪ್ರೈಸ್ ವೇರಿಯೇಷನ್ ಆಗುತ್ತೆ. ನಾನು ಹೋದ ವಾರ ಕೇಳಿದಕ್ಕೂ ಈ ವಾರ ಕೇಳಿರೋದಕ್ಕೂ ಪ್ರೈಸ್ ಸಿಕ್ಕಾಪಟ್ಟೆ ವ್ಯತ್ಯಾಸ ಆಗೋಗ್ಬಿಟ್ಟಿದೆ already. So current market price ಮೇಲೆ ನಿಮಗೆ ಡ್ರೋನ್ಸ್ಗಳನ್ನ ಸೇಲ್ ಮಾಡ್ತಾರೆ. ಅದನ್ನ ತಲೆ ಇಟ್ಕೊಳ್ಳಿ. ಡಿಸ್ಕೌಂಟ್ ಕೊಟ್ಟಿದ್ದಾರೆ ಅಥವಾ ಅವ್ರು ತಗೊಂಡಾಗ ವಿಡಿಯೋ ಮಾಡಿದಾಗ ಇಷ್ಟು ಕಮ್ಮಿ ಇತ್ತು ಅಂತ ಹೇಳಿ ಕಮೆಂಟ್ ಹಾಕ್ಬೇಡಿ. ಮಾರ್ಕೆಟಲ್ಲಿ ಏನು ಅವತ್ತು ಏನು ಓಡ್ತಿದೆ ಆ ಪ್ರೈಸ್ಗೆ ಸೇಲ್ ಮಾಡ್ತಾರೆ. ಸೊ ಕ್ರಾಸ್ ಚೆಕ್ ಮಾಡಿಕೊಂಡು ನಂತರ ನೀವು ತಗೋಬೋದು. ಸೊ ಇವಾಗ ಟೋಟಲ್ ನನಗೆ ಖರ್ಚು ಬಿದ್ದಿರೋದು ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿ. So one lakh eight thousand rupees adapter and drone ಎರಡು ಸೇರಿ. ಅಡಾಪ್ಟರ್ ಐದೂವರೆ ತನಕ ಆಯಿತು. ಸೊ ಐದು ಇಟ್ಕೊಳ್ಳಿ, ಪರವಾಗಿಲ್ಲ. ಐನೂರು ರೂಪಾಯಿ ಅಂದ್ರೂ ಐದು ಸಾವಿರ ಇಟ್ಕೊಂಡ್ರು ನಮಗೆ ಆಲ್ಮೋಸ್ಟ್ ಇವಾಗ ಒಂದು ಲಕ್ಷದ ಮೂರು ಸಾವಿರ ರೂಪಾಯಿ ನಾನು drone ಗೆ ಪೇ ಮಾಡ್ತಾ ಇದ್ದೀನಿ. ಇದು ಕರೆಂಟ್ ಮಾರ್ಕೆಟ್. ನಾನು ಇವತ್ತು ಯಾವತ್ತಪ್ಪ ಹದಿನೆಂಟನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೇಳ್ತಾ ಇರೋದು. ಆಮೇಲೆ ಇಲ್ಲಿ ನಾನು ವಿಡಿಯೋ ನೋಡ್ಬಿಟ್ಟು ಬಂದು ತಲೆ ತಿನ್ಬೇಡ್ರಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಪೇ ಮಾಡಿ drone ಎತ್ಕೊಂಡು ಮನೆಗೆ ಹೋಗೋಣ. ಸೊ ಫೈನಲಿ ಆಯಿತು. Thank you so ಮಚ್ ನಿಮ್ಮೆಲ್ಲರ ಸಪೋರ್ಟ್ಗೆ.
ನಿನ್ನ ಆಸೆ.
ನನ್ನೊಂದು ತುಂಬ ವರ್ಷದ ಆಸೆ ಇತ್ತು ಆ್ಯಕ್ಚುಲಿ, ಬಟ್ ಇವಾಗ ನೆರವೇರಿದೆ. ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು ಅಂತಾರಲ್ಲ, ಆ ಥರ ಇದಕ್ಕೂ ಒಂದು ಟೈಮ್ ಬಂತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇದು ನನ್ನ ಬರ್ಡೇದು ಸೆಲ್ಫ್ ಗಿಫ್ಟ್. ಇನ್ನು ಮೂರು ತಿಂಗಳಿದೆ, ಮುಂಚೆನೇ ತೊಗೊಂಬಿಟ್ಟಿದ್ದೀನಿ. ಇಲ್ಲಿಗೆ ಈ ವರ್ಷದ್ದು ದೊಡ್ಡ ಗಿಫ್ಟ್ ಮುಗೀತು. Thank you ಅಪ್ಪ, thank you ಅಮ್ಮ, ಆ್ಯಂಡ್ thank you ಎಲ್ಲರಿಗೂ ನನಗೆ ಸಪೋರ್ಟ್ ಮಾಡಿ ಇಷ್ಟು ಪ್ರೀತಿ ಕೊಟ್ಟು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ನನಗೆ ಹೆಲ್ಪ್ ಮಾಡಿರೋದಕ್ಕೆ thank you.
ಅಣ್ಣ ಬೇರೆ ಇಲ್ಲೇ ಕೂತವ್ರೆ.
And thank you ದಡಿಯಣ್ಣ, ನಮ್ಮ ದಡಿಯಣ್ಣ
ಒಳ್ಳೇದಾಗ್ಲಿ.
ಎಡಿಟಿಂಗ್ ಅಲ್ಲಿ ವಿಸಿಲ್ ಸೌಂಡ್ ಬರ್ಬೇಕಲ್ಲಿ.
ಟೈಮ್ ಕೊಟ್ಟು ಇಷ್ಟೊತ್ತು ಇದಾರಲ್ಲ, ಅದೇ ಮೇಜರ್ ನನಗೆ.
ನಿನ್ಗೋಸ್ಕರ ಟೈಮ್ ಕೊಟ್ಟು ಬಂದಿದ್ದಾರೆ.
Thank you very much for your support.
All the best. ಇದೇ ತರ ಎಲ್ಲರನ್ನೂ ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. ಇನ್ನ ಇವರು ಹಾರ್ತಾನೇ ಇರ್ತಾರೆ, ನಾವು ಹೋಗಿ ಹಿಡ್ಕೊಂಬರ್ಬೇಕು. ಓಕೆ, ನಮಸ್ಕಾರ. ನನ್ನ ಹೆಸರು ನಿಖಿಲ್ ಅಂತ, ಚಾನಲ್ ಹೆಸರು sixty nine the wanderlust. YouTube, Instagram ಎರಡರಲ್ಲೂ ಇದ್ದೀನಿ ಅಷ್ಟೇ. ಸ್ವಲ್ಪ ಬೈಕ್ ಬಗ್ಗೆ ಸ್ವಲ್ಪ ವಿಡಿಯೋಸ್ ಮಾಡ್ತೀನಿ ಅಷ್ಟು ಬಿಟ್ರೆ ಇನ್ನೇನಿಲ್ಲ. That's all.
Okay, so finish ಮಾಡೋಣ. ಸೊ ತುಂಬ ಹೆಲ್ಪ್ ಮಾಡಿದ್ರು, thank you Vinay ಅವರೇ, ಆ್ಯಂಡ್ thank you Shyam ಅವರೇ.
ಬರ್ಡೇಗೆ ಬರ್ಡೇಗೆ ಸಿಕ್ಕಿಲ್ಲ ಅಂತೇಳಿ ಹಾಕೊಂಡು ರುಬ್ತಾ ಇದ್ದಾಳೆ ನನ್ನನ್ನು.
ಅಷ್ಟೇ ಅಷ್ಟೇ.
ಒಂದು ಪಾರ್ಟಿ ಕೊಡ್ಸೋರೆ ತಂಪಾಗುತ್ತೆ.
ಆದರೂ ಆದರೂ ನೀವು ಹೋಗ್ತಾಗ ಒಂದು ಪಾರ್ಟಿ ಕೊಡಿಸ್ತಾ ಇಲ್ಲ ನಿನಗೆ. ನಾವು ಬರ್ಡೇ ಗಿಫ್ಟು ಕೊಟ್ಟಾಯ್ತು.
ನಾನು ಕುಡಿಯೋದು ಬಿಟ್ಬಿಟ್ಟೆ.
ಕುಡಿಯೋದೇ ಪಾರ್ಟಿ ಅಂತ ಹೇಳ್ತಿಲ್ಲ, ತಿನ್ಬೋದಲ್ವಾ?
ಬಾ, ವೆಜ್ ಪಪ್ಸ್ ಕುಡಿಸ್ತೀನಿ ಬಾ ಇವಾಗ ನಿಂಗೆ.
ಟೀ ಒಂದು ಟೀ ಸಾಕು. ಟೀ ನನಗೆ ಫೇವ್ರೆಟ್ ಟೀ.
ಬಾ ನಡಿ ಹೋಗ, ನಿಜವಾಗ್ಲು ಟೀ ಕುಡಿಯೋಣ
ಟೀ ಕುಡಿಯೋಣ, ಒಂದು
ನನಗೆ ಟೀ
ನಡಿ ಬಾ.
ಟೀ ಕುಡಿದ್ಬಿಟ್ಟು ಹೋಗೋಣ.
ಬೇಕು, ನನಗೆ tea break.
Thank you, thank you ಅಮ್ಮ, thank you so much.
Thank you, ಒಳ್ಳೇದಾಗ್ಲಿ.
Bye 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 bye.
Thank you ಅಪ್ಪ. ಅಪ್ಪ ಬಂದಿಲ್ಲ, ಬಟ್ thank you ಅಪ್ಪ.
ಇನ್ನೇನಿದ್ರೆ ಹಾರಿಸದೆ ಐದು ಹಕ್ಕಿ ಎಲ್ಲ ಮೇಲೆ ಹಾರ್ತೈತಲ್ಲ, ಅದೇ drone.
ಅಷ್ಟೇ ಅಷ್ಟೇ.
ಸ್ವಾತಿಗೆ ಗರುಡ ಬಂದಿದ್ದಾನೆ ಜೊತೆಗೆ.
ಓಕೆ, ಬಾಯ್.
ಒಳ್ಳೇದಾಗ್ಲಿ.
ಇದು ಇದು ಏನೋ ಅಡ್ಯಾಪ್ಟರು. ಇದು ನಾನು ಹೇಳಿದ್ನಲ್ಲ ಅಡ್ಯಾಪ್ಟರ್ ಇರುತ್ತೆ. ಸೊ ಇದು ಹೆಂಗೆ ಅಂತ ಒಂದ್ಸಲ ಓಪನ್ ಮಾಡಿ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಕನೆಕ್ಷನ್ ಹೆಂಗೆ ಅಂತ ಅಂದರೆ ಎರಡು ಹಾಕೋಬೋದು ಆರಾಮಾಗಿ.
ನೋಡಿ, ಈ ಥರ ಇರುತ್ತೆ ಡಿ ಜೆ ಒರಿಜಿನಲ್ದು. ನೋಡಿ, ಇಲ್ಲಿ ಒಂದು ಹಾಕ್ಕೊಂಡ್ರೆ ಚಾರ್ಜು, ಇಲ್ಲಿ ಸಿ ಟೈಪ್ ಅಲ್ವಾ, ಇಲ್ಲಿ ಅಡಾಪ್ಟರ್ ಹಾಕ್ಕೊಂಡು ನಾವು ಫಿಕ್ಸ್ ಮಾಡ್ಕೋಬೋದು. ಇದು ಆಲ್ಮೋಸ್ಟ್ ಆಗುತ್ತೆ ಐದು ಐದೂವರೆ ಸಾವಿರ. ಸೊ ಇದೊಂದು ಅಡಾಪ್ಟರ್ ತೊಗೊಂಡೆ. ಇದಿಷ್ಟೇ ಅಲ್ಲ, ಇವಾಗ ನಾನು ಈ ಒಂದು ಮೆಮೊರಿ ಕಾರ್ಡ್ನ ಆರ್ಡ್ರ್ ಮಾಡ್ತಾಯಿದ್ದೀನಿ ಹಾಗೇನೆ. ಸೊ ಸ್ಕ್ಯಾನ್ ಡಿಸ್ಕ್ ಅವ್ರದ್ದು ಎಕ್ಸ್ಟ್ರೀಮ್ ಪ್ರೋನ, ಓಕೆನಾ, two fifty six G B, ಇದು ಕ್ಲಾಸ್ ಟೆನ್ ಬರುತ್ತೆ. ಇದನ್ನು ಆರ್ಡ್ರ್ ಮಾಡ್ತಾ ಇರೋದು. ಇದು ನನಗಿವಾಗ ಮೂರು ಸಾವಿರದ ನಲ್ವತ್ತಾರು ರೂಪಾಯಿ ಆಯಿತು. ಸೊ ನೋಡ್ಕೋಬೋದು, ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಬೇಕಂದರೆ ತೊಗೋಬೋದು, ಬಟ್ ನಂಗೆ ಈಗ ಸದ್ಯಕ್ಕೆ ಟು ಫಿಫ್ಟಿ ಸಿಕ್ಸ್ ಸಾಕು, ಮೂರು ಸಾವಿರ ರೂಪಾಯಿ. ಸೊ ಅಲ್ಲಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರ ರೂಪಾಯಿ ತನಕ ನನಗೆ ಖರ್ಚು ಬಿತ್ತು ಟೋಟಲ್ಲಾಗಿ. ಆ್ಯಂಡ್ ಆ drone ಬರೀ ಟೂ ಫಿಫ್ಟಿ ಗ್ರಾಮ್ಸ್ ಇರುತ್ತೆ, ಅಂದರೆ ಕಾಲು ಕೆ ಜಿ ಬರುತ್ತೆ ಅಷ್ಟೇ ಅದು. ಎಲ್ಲೆಲ್ಲಿ ರೆಸ್ಟ್ರಿಕ್ಷನ್ಸ್ ಇರುತ್ತೆ ಹಾರ್ಸೋಕ್ಕಾಗಲ್ಲ ಅಂದರೆ ಒಂದು ಗೌರ್ಮೆಂಟ್ ಆಫೀಸು, ಒಂದು ಆರ್ಮಿ ಇರೋ ಜಾಗ, ಕೆಲವೊಂದು ಮಾನ್ಯುಮೆಂಟ್ಸ್ಗಳು, ಈ ಕಡೆ ಎಲ್ಲ ತುಂಬ ರಿಸ್ಟ್ರಿಕ್ಷನ್ಸ್ ಎಲ್ಲಿರುತ್ತೆ ಅಲ್ಲಿ ಹಾರ್ಸೋಕೆ ಹೋಗ್ಬಾರ್ದು. ಅದು ಬಿಟ್ಟು ಆರಾಮಾಗಿ ನಾವು ಯಾವುದೋ ಈವೆಂಟು ಅಥವಾ ಒಳ್ಳೆ ವ್ಯೂ ಇದೆ, ಮೌಂಟನ್ಸು, ಹಿಲ್ಸು ಅಲ್ಲೆಲ್ಲ ಮಾಡ್ಬೋದು. ಸೊ ಲೀಗಲಾಗಿ ಎಲ್ಲೆಲ್ಲಿ ಹಾರ್ಸೋಕ್ಕಿರುತ್ತೆ ಅಲ್ಲಲ್ಲಿ ಹಾರಿಸ್ಬೋದು. ಸೊ ಮುಂದಿನ ವೀಡಿಯೋಸಲ್ಲಿ ನಿಮಗೆ ತೋರಿಸ್ತೀನಿ. ಜೊತೆಗೆ ಫಾರಿನ್ಗೂ ಕಂಟ್ರೀಸ್ಗೂ ಕ್ಯಾರಿ ಮಾಡ್ಬೋದು, ಅದನ್ನು ಏನು ತೊಂದರೆ ಇಲ್ಲ, because ಬರೀ ಟೂ ಫಿಫ್ಟಿ ಗ್ರಾಮ್ಸ್ ಇರುತ್ತೆ, ಕಾಲು ಕೆ ಜಿ ಇರುತ್ತೆ ಅಂತ ಮೇಜರಾಗಿ ಏನಿದಾಗಲ್ಲ. ಬಟ್ ಏನಂದರೆ ಅಡ್ಯಾಪ್ಟರ್ ಆಗಿರ್ಬೋದು ಅಥವಾ ಅದು ಸ್ವಲ್ಪ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಸ್ವಲ್ಪ ನೋಡ್ಕೋಬೇಕು. ಅದು ಹೋಗ್ತಾ ಹೋಗ್ತಾ ನನಗೂ ಈಗ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಾನು ಇವತ್ತು ಆ್ಯಕ್ಚುಲಿ ಫ್ಲೈ ಮಾಡೋದಲ್ಲ, ನನಗೆ ಎಷ್ಟೋ ರಿಲ್ಯಾಕ್ಸ್ ಅನ್ನಿಸ್ತು, ಓಕೆ ಮಾಡ್ಬೋದು, ಈಸಿ ಇದೆಯಲ್ಲ ಅಂತ ಹೇಳಿ. ಬಟ್ ಏನಂದರೆ ಪ್ರಾಬ್ಲಮ್ಮು ಮೇಲೆ ಕೇಬಲ್ ವೈರ್ಗಳಾಗಿರ್ಬೋದು, ಮಳೆ ಬರ್ತಾ ಇರೋ ಟೈಮಲ್ಲಿ ಆಗಿರ್ಬೋದು, ಅಥವಾ ಹಕ್ಕಿ ಜಾಸ್ತಿ ಹಾರಾಡ್ತಾ ಇರುವಂಥ ಸಮಯ ಆಗಿರ್ಬೋದು, ಈ ಥರ ಸೆನ್ಸಿಟಿವ್ ಇಶ್ಯೂಗಳನ್ನ ನಾವು ನೋಡಿಕೊಂಡು ಅದನ್ನು ಫ್ಲೈ ಮಾಡ್ಬೋದು. ಸೊ ನಾನು ನೆಕ್ಸ್ಟ್ ವೀಕಲ್ಲಿ ಹೆಂಗೋ ಆಚೆ ಹೋಗ್ತಾ ಇದ್ದೀನಿ, ಒಳ್ಳೆ ವ್ಯೂ ಪಾಯಿಂಟಲ್ಲಿ ಒಳ್ಳೆ drone ಹಾರಿಸಿ ಒಳ್ಳೆ ಪಿಕ್ಚರ್ಗಳನ್ನ ಕೊಡ್ತೀನಿ, ವ್ಯೂಗಳನ್ನ ಕೊಡ್ತೀನಿ. ಸೊ ಹೋಪ್ಫುಲಿ drone ವೀಡಿಯೋಯಿಂದ ನಿಮಗೆ ಬಹಳಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಅಲ್ಲೇ ಎಂಡ್ ಮಾಡಿದೆ, ಕೆಲವು ಪಾಯಿಂಟ್ ಹೇಳೋದು ಮರ್ತಿದ್ದೆ ಅಂದ್ಬಿಟ್ಟು ನಾನು ಮತ್ತೆ ಇಲ್ಲೇ ಮನೆಗೆ ಬಂದ್ಮೇಲೆ ಮಾಡ್ತಿದ್ದೀನಿ ಅಷ್ಟೇನಾ. ಹೋಪ್ಫುಲಿ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಸಿಗೋಣ ಮತ್ತೊಂದಷ್ಟು ವೀಡಿಯೋಂದಿಗೆ. ಬಾಯ್. ನಿಮ್ಗೆ ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಅದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ, ಬಾಯ್.